ಕಂಪ್ಲೀಟಾಗಿ ಎಲ್ಲ ಟ್ರೀಟ್ಮೆಂಟು ಸ್ಟಾಪ್ ಮಾಡಿಬಿಟ್ಟೆ. ಕೆಂಪು ಕಲ್ ಸಕ್ಕರೆ, ಒಣಗಿದ ಖರ್ಜೂರ, ಬಾದಾಮಿ ಮತ್ತು ಜಾಕಾಯಿ, ಗೆಡ್ಡೆ ಮತ್ತು ಬಟಾಣಿ, ಅವರೆಕಾಯಿ, ತೊಗರಿಕಾಯಿ, ಹಲಸಂದೆ ಕಾಳು, ಬಾಳೆಕಾಯಿ, ಇಂಥದ್ದು ಕುಂಬಳಕಾಯಿ ತುಂಬದಕ್ಕೆ ಹೋಗ್ತಾ ಹೋಗ್ತಾ ಕಿಡ್ನಿ ಪ್ರಾಬ್ಲಮ್ ಬಂದ್ಬಿಡುತ್ತೆ. ಯಾವ ಹಾಸ್ಪಿಟ್ಲೂ ಬೇಡ, ಮೆಡಿಷನ್ ಬೇಡ ಅಂದ್ಕೊಂಡು ತುಂಬ ಘಾಟು ಅದು. ಒಂದಿಷ್ಟೇ ಇಷ್ಟನ್ನ ಅದ್ರ ಜೊತೆಗೆ ಹಾಕೊಂಡು ಅವ್ರು ಒಂದೇ ಮಾತು ಹೆಂಗೆ ಕೇಳಿದ್ರು ಅಂತಂದ್ರೆ ನಿಜವಾಗ್ಲೂ ತುಂಬಾ ಬೇಜಾರಾಗೋಯ್ತು. ನಿಮಗೆ ಮನೇಲಿ ತುಂಬಾ ಕಷ್ಟ ಇದೆಯಾ, ಊಟಕ್ಕೂ ತೊಂದ್ರೆನಾ, ಗಂಡ ಸರಿ ಇಲ್ವಾ ಅಂತ ಕೇಳಿದ್ರು. ನನ್ನ ಫ್ರೆಂಡ್ ಒಬ್ರು ಕುತ್ತಿಗೆ ನೋವಿಗೆ ತಗೊಳ್ತಾ ಇದ್ರು ಆ ಟ್ರೀಟ್ಮೆಂಟ್ನ. ನಮಗೆ ಕೋಪ ಬಂದಾಗ ನಾವು ಊಟದ ಮೇಲೆ ತಾನೇ ತೋರಿಸ್ತೀವಿ. ಅತಿಯಾದಂಥ ಜಂಕ್ ಫುಡ್, ಅತಿಯಾದಂಥ non veg, B P sugar ಹೇಗೋ ಈ ಜಾಯಿಂಟ್ ಪೇನ್ ಕೂಡ ಹಾಗೆ ಕಂಪ್ಲೀಟ್ ಆಗಿ ವಾಸಿಯಾಗಿದೆ. ಎಲ್ರಿಗೂ ನಮಸ್ಕಾರ. Gelathi Dinachariಗೆ ನಿಮ್ಮೆಲ್ರಿಗೂ ಸ್ವಾಗತ. ಜಾಯಿಂಟ್ ಪೇನ್ ಬಗ್ಗೆ ಕೇಳಿದ್ರಿ, ನಿಮಗೂ ನೋವಿತ್ತು ಅಂತ ಹೇಳಿದ್ದೀರಾ, ನಿಮಗೆ ವಾಸಿ ಆಯ್ತಾ ಇಲ್ವಾ, ಏನು ಟ್ರೀಟ್ಮೆಂಟ್ ತೊಗೊಂಡ್ರಿ ಹೇಳಿ ಅಂತ. ಇವತ್ತು ಅದ್ರ ಬಗ್ಗೆ ಕಂಪ್ಲೀಟ್ ಆಗಿ ನಿಮಗೆ ಹೇಳ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ನಮ್ಮ ಒಂದು ತಪ್ಪಾದ ಲೈಫ್ ಸ್ಟೈಲಿಂದಾನೇ ನಮಗೆ ಪ್ರಾಬ್ಲಮ್ಗಳು ಬರುವಂಥದ್ದು. ನಾನು ನನ್ನ ಲೈಫ್ ಸ್ಟೈಲನ್ನು ಸ್ವಲ್ಪ ಚೇಂಜ್ ಮಾಡ್ಕೊಂಡ್ಮೇಲೆ ನನಗೆ ಈ ನೋವು ಕಂಪ್ಲೀಟಾಗಿ ವಾಸಿಯಾಗಿದೆ. ಈ ಚಳಿಗಾಲಕ್ಕೆ ಹಳೆ ನೋವುಗಳೆಲ್ಲ ಬರೋದು ಸಹಜನೇ. ಅದು ಬಿಟ್ಟರೆ ಮೊದಲಿಗಿಂತ ತುಂಬ ಅಂದರೆ ತುಂಬಾ ಆ್ಯಕ್ಟಿವ್ ಆಗಿದ್ದೀನಿ. ನಾನು ಏನೆಲ್ಲ ಚೇಂಜಸ್ ಮಾಡಿಕೊಂಡೆ, ಫುಡ್ಡಲ್ಲಾಗಿರ್ಬೋದು, ಮತ್ತು ನನ್ನ ಕೆಲಸದಲ್ಲಾಗಿರ್ಬೋದು, ನನ್ನ ದಿನಚರಿಯಲ್ಲಿ ನಾನು ಏನೆಲ್ಲ ಚೇಂಜಸ್ ಮಾಡಿಕೊಂಡೆ ಅನ್ನೋದನ್ನು ನಿಮ್ಗೆ ಹೇಳ್ತಾ ಇದ್ದೀನಿ. ಇದು ನಿಮಗೆ ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗೇ ಆಗುತ್ತೆ ಖಂಡಿತವಾಗ್ಲೂ. ಹೆಚ್ಚಿಗೆ ಖರ್ಚಿಲ್ಲದೆ, ಹಾಸ್ಪಿಟ್ಲಿಗೆ ಹೋಗದೆ ನಮ್ಮ ಒಂದು ಲೈಫ್ ಸ್ಟೈಲ್ನ ನಾವು ಚೇಂಜ್ ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ಇದೆಲ್ಲ ವರ್ಕ್ ಆಗುತ್ತೆ. ಎಲ್ಲದಕ್ಕೂ ನಾವು ಮೆಡಿಷನ್ಗೆ ಅಡಿಕ್ಟ್ ಆಗಬಾರ್ದು. ನಮಗೆ ಬೇರೆ ದಾರಿಗಳು ಕೂಡ ಇರುತ್ತೆ, ನಾವು ಅದನ್ನು ಹುಡ್ಕೋಬೇಕು ಅಷ್ಟೇ. ಎಲ್ಲಿ ತಪ್ಪಾಗ್ತಾ ಇದೆ, ನಾವು ಏನು ಮಿಸ್ಟೇಕ್ ಮಾಡ್ತಾ ಇದ್ದೀವಿ, ಯಾಕೆ ನಮ್ಗೆ ಈ ಥರ ಪ್ರಾಬ್ಲಮ್ ಬರ್ತಾ ಇದೆ ಅಂತ ನಾವು ಯೋಚನೆ ಮಾಡಿದ್ರೆ ಸಾಕು, ನಮ್ಗೆ ಅದು ಸೊಲ್ಯೂಷನ್ ಸಿಕ್ಬಿಡುತ್ತೆ. ನಮ್ಮ ತಪ್ಪಾದ ಲೈಫ್ ಸ್ಟೈಲಿಂದನೇ ನಮಗೆ ಹೆಲ್ತ್ ಪ್ರಾಬ್ಲಮ್ಗಳು ಬರುವಂಥದ್ದು. ಈ ಜಾಯಿಂಟ್ ಪೇನ್ ಕೂಡ ಅಷ್ಟೇ, ಇದನ್ನು ಆರ್ಥರೈಟಿಸ್ ಅಂತ ಹೇಳ್ತಾರೆ. ಇದರಲ್ಲೂ ಕೂಡ ಬೇರೆ ಬೇರೆ ರೀತಿ ಇರುತ್ತೆ, ಒಂದೇ ಥರ ಅಂತ ಹೇಳೋಕ್ಕಾಗಲ್ಲ. ಬೇರೆ ಬೇರೆ ಪ್ರಾಬ್ಲಮ್ಗಳಿಂದನೂ ಆರ್ಥರೈಟಿಸ್ ಬಂದೇ ಬರುತ್ತೆ. ಒಂದು ಓವರ್ ಸ್ಟ್ರೆಸ್ ತಗೊಳ್ಳೋದ್ರಿಂದ, ಮೆಟಬಾಲಿಸಮ್ ಸರಿ ಇಲ್ಲ ಅಂದರೆ, ಅಂದರೆ ಜೀರ್ಣಕ್ರಿಯೆ ಸರಿ ಇಲ್ಲ ಅಂದರೂ ಕೂಡ ಬರುತ್ತೆ. ಟೈಮ್ ಕರೆಕ್ಟಾಗಿ ನಿದ್ರೆ ಮಾಡಲ್ಲ, ಟೈಮ್ ಕರೆಕ್ಟಾಗಿ ಊಟ ಮಾಡೋದಿಲ್ಲ, ಮತ್ತು ಅತಿಯಾದಂಥ ಜಂಕ್ ಫುಡ್, ಅತಿಯಾದಂಥ ನಾನ್ ವೆಜ್, ಈ ಥರದ್ದು, ಒಂದು ರೀತಿ ತುಂಬ ಕೋಪ ಮಾಡ್ಕೊಳ್ಳೋದು, ಯಾವುದೇ ವಿಚಾರನ ಬೇರೆಯವ್ರ ಹತ್ರ ನಾವು ಶೇರ್ ಮಾಡ್ಕೊಳ್ಳದೇ ಇರೋವಂಥದ್ದು, ತುಂಬ ಎಲ್ಲನೂ ಮನಸ್ಸಿನಲ್ಲಿ ಸ್ಟಾಕ್ ಇಟ್ಕೊಳ್ಳೋವಂಥದ್ದು, ಆಮೇಲೆ ಅನಾವಶ್ಯಕವಾಗಿ ಬೇರೆ ವಿಷಯಗಳಿಗೆ ಮೂಗು ತೋರಿಸುವಂಥದ್ದು, ಬೇಡದೇ ಇರೋ ವಿಚಾರಗಳನ್ನ ನಮ್ಮ ತಲೆ ಮೇಲೆ ಹಾಕೊಳ್ಳೋವಂಥದ್ದು, ಈ ಥರದ್ದು ಇಂಥ ಒಂದು ತಪ್ಪಾದಂಥ ನಮ್ಮ ಲೈಫ್ ಸ್ಟೈಲಿಂದನೇ ನಮಗೆ ಸಮಸ್ಯೆಗಳು ಬರುತ್ತೆ ಬರುವಂಥದ್ದು. ಇದನ್ನು ನಾವು ಸ್ವಲ್ಪ ಚೇಂಜ್ ಮಾಡ್ಕೊಂಡ್ರೆ ಸಾಕು, ಎಂಥದ್ದೇ ಸಮಸ್ಯೆಗಳಿಂದ ಕೂಡ ನಾವು ಹೊರಗಡೆ ಬರ್ಬೋದು. ನನಗೆ ಸುಮಾರು ಒಂದು ಹತ್ತು ವರ್ಷ ನಾನು ಈ ಪ್ರಾಬ್ಲಮ್ನ ಫೇಸ್ ಮಾಡಿದ್ದೀನಿ. ಈ ಚಿಕನ್ ಗುನ್ಯ ಎಲ್ಲ ಬರ್ತಾ ಇತ್ತು ನೋಡಿ ಆಗ, ಬಿಫೋರ್ ಕೋವಿಡ್ ಅಂತಲೇ ಹೇಳ್ಬೋದು. ಕೋವಿಡ್ ಬಂದೇ ಈಗ ಐದಾರು ವರ್ಷ ಆಗೋಗಿದೆ. ಅದಕ್ಕಿಂತ ಮೊದಲು ಒಂದು ಐದಾರು ವರ್ಷ, ಅಂದರೆ ಒಂದು ಹತ್ತು ವರ್ಷದ ಹಿಂದೆ, ಆಗ ಸ್ಟಾರ್ಟಿಂಗಲ್ಲಿ ಚಿಕನ್ ಗುನ್ಯ ಎಲ್ಲ ಬರ್ತಾ ಇದ್ದಂಥ ಟೈಮಲ್ಲಿ ನನಗೂ ಕೂಡ ಚಿಕನ್ ಗುನ್ಯ ಜ್ವರ ಬಂದಿತ್ತು. ಅದು ಬಂದರೆ ಹೇಗಾಗುತ್ತೆ, ಫುಲ್ ಜಾಯಿಂಟ್ ಪೇನ್ ಬರುತ್ತೆ, ಜ್ವರ ಮತ್ತು ಸ್ಕಿನ್ನೆಲ್ಲ ರೆಡ್ ಆಗಿಬಿಡುತ್ತೆ.
ಆ ಥರ. ಆ ಟೈಮಲ್ಲಿ ಸರಿಯಾಗಿ ರೆಸ್ಟ್ ಮಾಡದೇ ಇರೋದು, ಮಾಡಲಿಲ್ಲ ಅಂದರೂ ಕೂಡ, ಆ ಟೈಮಲ್ಲಿ ಸರಿಯಾಗಿ ರೆಸ್ಟ್ ಮಾಡಲಿಲ್ಲ ಅಂದರೂ ಕೂಡ ಈ ಪ್ರಾಬ್ಲಮ್ಗಳು ಹಾಗೆ ಕಂಟಿನ್ಯೂ ಆಗಿಬಿಡುತ್ತೆ. ಈ ಬಿ ಪಿ ಶುಗರ್ ಹೇಗೋ ಈ ಜಾಯಿಂಟ್ ಪೇನ್ ಕೂಡ ಹಾಗೆ. ಇದನ್ನು ಬೇರೆ ಬೇರೆ ಹೆಸರಿಂದ ಹೇಳ್ತಾರೆ. ಆರ್ಥರೈಟಿಸು, ಮತ್ತು ಸಂಧಿವಾತ, ಆಮವಾತ, ಆಮೇಲೆ ಯೂರಿಕ್ ಆಸಿಡ್, ಬಾಡಿಲಿ ಯೂರಿಕ್ ಆಸಿಡ್ ಜಾಸ್ತಿ ಆದರೆ ಬರುತ್ತೆ ಅಂತ ಹೇಳ್ತಾರೆ. ಮತ್ತು ಗ್ಯಾಸ್ಟ್ರಿಕ್ ಇದ್ದರೂ ಕೂಡ ಈ ಪ್ರಾಬ್ಲಮ್ ಬರುತ್ತೆ ಅಂತ ಹೇಳ್ತಾರೆ. ಮತ್ತು ಹೆಚ್ಚಾಗಿ ನಾನ್ ವೆಜ್ ತಿನ್ನೋದ್ರಿಂದ, ಆಮೇಲೆ ನಾನ್ ವೆಜ್ ತಿಂದೇ ಇದ್ರೂ ಬರುತ್ತೆ. ಯಾಕಂದರೆ ನಾನ್ ವೆಜ್ ತಿನ್ನೋದ್ರಿಂದ ಒಂದಷ್ಟು ಪ್ರೋಟೀನ್ ನಮ್ಮ ಬಾಡಿಗೆ ಸಿಗುತ್ತೆ, ತಿಂದೇ ಇದ್ರೂ ಕೂಡ ಬರುತ್ತೆ. ತಿಂದೇ ಇದ್ದವರು ಆಲ್ಟರ್ನೇಟ್ ಆಗಿ ಅದಕ್ಕೆ ಸಂಬಂಧಪಟ್ಟಂಥ ಅದರಷ್ಟೇ ಪ್ರೋಟೀನ್ ಇರುವಂಥ ಬೇರೆ ಫುಡ್ಗಳನ್ನ ತಗೋಬೇಕು. ಸೊಪ್ಪಾಗಿರಲಿ, ಮತ್ತು ಈ ಡೈರಿ ಐಟಮ್ಗಳು, ಪನ್ನೀರು, ಹಾಲು ಇಂಥದ್ದೆಲ್ಲ ಸ್ವಲ್ಪ ಜಾಸ್ತಿ ತೊಗೋಬೇಕು. ನಾವು ಎಲ್ಲೆಲ್ಲಿ ಕಡಿಮೆ ಮಾಡ್ತಾ ಹೋಗ್ತೀವೋ ನಮಗೆ ಪ್ರಾಬ್ಲಮ್ ಬಂದೇ ಬರುತ್ತೆ. ಮೇಯ್ನಾಗಿ ನಮ್ಮ ಬಾಡಿಗೆ ವಿಟಮಿನ್ ಡಿ, ವಿಟಮಿನ್ ಸಿ ಮತ್ತು ವಿಟಮಿನ್ ಬಿ ಟ್ವೆಲ್ ಇದೆಲ್ಲ ಬೇಕೇ ಬೇಕು. ಇದೆಲ್ಲ ಯಾವಾಗ ಕಡಿಮೆ ಆಗುತ್ತೋ ಆಗ ನಮ್ಗೆ ಈ ಥರ ಪ್ರಾಬ್ಲಮ್ಗಳು ಬಂದೇ ಬರುತ್ತೆ. ಒಂದೇನೆಂದರೆ, ಈಗ ನಾವು ಹೊರಗಡೆ ಬಿಸಿಲಲ್ಲಿ ಚೆನ್ನಾಗಿ ಓಡಾಡಬೇಕು. ಕೆಲ್ಸಕ್ಕೆ ಹೋಗೋರು ಹೆಂಗೆ ಅಂದರೆ, ಬೆಳಗ್ಗೆ ಮನೆ ಮನೆಯಿಂದ ಹೊರಡ್ತೀವಿ. ಮನೆಯಿಂದ ಹೊರಡುವಾಗ್ಲೂ ಕ್ಯಾ car, bus, vehicle, two wheeler ಈ ಥರ ಹೋಗ್ತೀವಿ. ಮತ್ತು ಒಳಗಡೆ ಹೋಗಿ ಸೇರಿಕೊಂಡ್ರೆ ಇನ್ನು ಸಂಜೆ ನೈಟ್ ಹೊರಗಡೆ ಬರ್ತೀವಿ. ಅಷ್ಟರಲ್ಲಿ ನಮಗೆ ಸೂರ್ಯನ ಕಿರಣಗಳು ನಮ್ಮ ಬಾಡಿ ಮೇಲೆ ಬೀಳೋದೇ ಇಲ್ಲ. ಮತ್ತು ಇನ್ನೊಂದೇನೆಂದರೆ, ಏನಾದರೂ ತೊಗೋಬೇಕು ಪರ್ಚೇಸಿಂಗ್ ಅಂದರೆ, ಈಗ ಹೌಸ್ ವೈಫ್ ಆಗಿರಲಿ, ಬೇರೆ ಯಾರೇ ಆಗಿರಲಿ, ಏನಾದರೂ ತೊಗೋಬೇಕು ಅಂದ ಅಂದಾಗ ಅಂಗಡಿಗಳಿಗೆ, ಮಾರ್ಕೆಟ್ಗಳಿಗೆ ಹೂವು ತರೋದಕ್ಕೆ, ತರಕಾರಿ ತರೋದಕ್ಕೆ ಅಂತ ಸ್ವಲ್ಪ ಹೊರಗಡೆ ಓಡಾಡ್ತಾ ಇದ್ವಿ. ಈಗ ಅದು ಕೂಡ ಕಡಿಮೆ ಆಗ್ಬಿಟ್ಟಿದೆ. ಎಲ್ಲ ಆನ್ಲೈನ್ ಶಾಪಿಂಗ್ ಮಾಡೋದು. ಮೊದಲಾದ್ರೆ ಒಂದು ಹಬ್ಬ ಹರಿದಿನ ಬಂತು ಅಂದರೆ ದಿನಸಿ, ಹೂವು, ತರಕಾರಿ, ಬಟ್ಟೆ ಬರೆ ಅಂದ್ಕೊಂಡು ಎಲ್ಲದಕ್ಕೂ ಹೊರಗಡೆ ಓಡಾಡ್ತಾ ಇದ್ವಿ, ಮಕ್ಕಳು ಕರ್ಕೊಂಡು ಅಥವಾ ಹೆಂಗಸರು ಗಂಡಸರು ಓಡಾಡೋರು. ಈಗ ಹೆಂಗಾಗಿದೆ, ಆನ್ಲೈನ್ ಶಾಪಿಂಗ್ ಬಂದಮೇಲೆ ಎಲ್ಲ ಕೂತ ಜಾಗದಲ್ಲೇ ಪರ್ಚೇಸ್ ಮಾಡ್ತೀವಿ, ಹೊರಗಡೆ ಓಡಾಟನೇ ಕಡಿಮೆ. ಮತ್ತು ಅದಕ್ಕೂ ಮೀರಿ ಬಿಸಿಲಿಗೆ ಏನಾದರೂ ಹೋಗ್ತೀವಿ ಅಂತಂದರೆ ಸ್ಕಿನ್ ಟ್ಯಾನ್ ಆಗುತ್ತೆ ಅಂತ ಫುಲ್ ಬಾಡಿ ಕವರ್ ಮಾಡ್ಕೊಂಡಿರ್ತೀವಿ. ಇಲ್ಲಾಂದರೆ ಸನ್ಸ್ಕ್ರೀನ್ ಲೋಷನ್ಗಳು, ಬಾಡಿ ಲೋಷನ್ಗಳು ಈ ಥರದ್ದೆಲ್ಲ ಹಚ್ಕೊಂಡು ಕೂತ್ಕೊಂಡಿರ್ತೀವಿ. ನಮ್ಮ ಚರ್ಮದಲ್ಲಿ ಸಣ್ಣ ಸಣ್ಣ ರಂಧ್ರಗಳಿರುತ್ತೆ, ಅದ್ರ ಮುಖಾಂತರ ಸೂರ್ಯನ ಕಿರಣಗಳು ಒಳಗಡೆ ಹೋಗುತ್ತೆ, ಅದು ನಮಗೆ ವಿಟಮಿನ್ ಡಿ ಸಿಗುತ್ತೆ. ಹಿಂದಿನ ಕಾಲದಲ್ಲಿ ಏನು ಮಾಡ್ತಾಯಿದ್ರು ಅವರು, ಬಿಸಿಲಲ್ಲೇನೆ ಜಮೀನಲ್ಲಿ ಕೆಲಸ ಮಾಡೋರು. ಅವ್ರ ಸ್ಕಿನ್ ಟ್ಯಾನ್ ಆಗ್ತಾ ಇರ್ಲಿಲ್ವ? ಹಾಗಾದರೆ ಆಗ್ತಾ ಇತ್ತು. ಆಗ ಸ್ನಾನ ಮಾಡುವಾಗ ಏನು ಮಾಡ್ತಾ ಇದ್ರು ಹೇಳಿ, ಕಲ್ಲು ತೊಗೊಂಡು ಉಜ್ಕೊಳ್ಳೋರು ಮೈಯೆಲ್ಲ. ತುಂಬ ಜನ ಮನೇಲಿ ಈಗಲೂ ಮಾಡ್ಬೋದು ಅಂದ್ಕೊಂಡಿದ್ದೀನಿ, ಆದರೆ ನಮ್ಮನೇಲೂ ಇದೆ ಕಲ್ಲಲ್ಲಿ ಮೈಯೆಲ್ಲ ಉಜ್ಕೊಳ್ಳುವಂಥದ್ದು. ಅದರಿಂದ ಏನಾಗ್ತಾ ಇತ್ತು, ಸ್ಕಿನ್ ಟ್ಯಾನ್ ಎಲ್ಲ ಹೊರ್ಟೋಗ್ತಾ ಇತ್ತು, ತುಂಬ ಚೆನ್ನಾಗಿರ್ತಾ ಇತ್ತು, ಸ್ಕಿನ್ ಎಷ್ಟು ಚೆನ್ನಾಗಿರ್ತಾ ಇತ್ತು, ಅವ್ರು ಎಷ್ಟು ಸ್ಟ್ರೆಂತ್ ಆಗಿರ್ತಾ ಇದ್ರು ಅಲ್ವಾ. ಆದರೆ ಈಗ ನಾವು ಅದನ್ನೆಲ್ಲ ಕಂಪ್ಲೀಟಾಗಿ ಬಿಟ್ಬಿಟ್ಟಿದ್ದೀವಿ. ಹಾಗಾಗಿನೇ ನಮಗೆ ಈ ಥರದ್ದೆಲ್ಲ ಪ್ರಾಬ್ಲಮ್ಗಳು ಬರ್ತಾ ಇರೋದು. ಅಟ್ಲೀಸ್ಟು ಒಂದು ಅರ್ಧ ಗಂಟೆ ಆದರೂ ಬೆಳಗ್ಗೆ ಹೊತ್ತು ಬಿಸಿಲಲ್ಲಿ ನಿಂತ್ಕೋಬೇಕು. ಅದಕ್ಕೋಸ್ಕರನೇ ವಾಕ್ ಮಾಡಿ ಅಂತ ಹೇಳೋದು, ಏನಾದರೂ ತರೋ ನೆಪದಲ್ಲಾದ್ರೂ ಹೊರಗಡೆ ಓಡಾಡಬೇಕು. ನನಗೂ ಕೂಡ ಹಾಗೇನೆ, ಬೆಳಗ್ಗೆ ಒಂದು ಹತ್ತು ಗಂಟೆ ತನಕ ನಮಗೆ ಮನೇಲಿ ಕೆಲಸ ಇದ್ದೇ ಇರುತ್ತೆ, ಆ ಟೈಮಲ್ಲೂ ನಾವು ಹೊರಗಡೆ ಬರೋದಿಲ್ಲ. ಇನ್ನು ಹತ್ತು ಗಂಟೆ ಮೇಲೆ ಅಂಗಡಿಗೆ ಬಂದು ಕೂತ್ಕೊಂಡ್ರೆ ರಾತ್ರಿ ಎಂಟು ಎಂಟೂವರೆ ತನಕ ಅಂಗಡಿ ಒಳಗಡೆನೇ ಕೆಲಸ, ಟೈಲರಿಂಗ್ ಕೆಲಸ ಅಂದರೆ ಅಂಗಡಿ ಒಳಗಡೆನೇ ನಮ್ಮದು ಕೆಲಸ. ಮತ್ತು ಅದಾದಮೇಲೆ ಮನೆಗೆ ಹೋಗ್ತೀವಿ. ಅಗೇನ್ ನಮ್ಮ ರೊಟೀನ್ ಹೀಗೆ ನಡೀತಾನೆ ಇರುತ್ತೆ. ಈ ಮಧ್ಯದಲ್ಲಿ ಚಿಕನ್ ಗುನ್ಯಾ ಬಂದು ನನಗೆ ಈ ಜಾಯಿಂಟ್ ಪೇನ್ ಅನ್ನೋದು ಬಂದ್ಬಿಡ್ತು. ಮತ್ತು ಈ ಕೆಲಸದ ಪ್ರೆಷರಲ್ಲಿ ಏನಾಗುತ್ತೆ ಅಂದರೆ, ಟೈಮ್ ಕರೆಕ್ಟಾಗಿ ನಿದ್ದೆ ಮಾಡಲ್ಲ, ಟೈಮಿಗೆ ಸರಿಯಾಗಿ ತಿನ್ನೋದಿಲ್ಲ.
ಆಮೇಲೆ ಅರ್ಜೆಂಟಿಗೆ ಒಂದಿಷ್ಟಿಷ್ಟು ತಿನ್ಕೊಳ್ಳೋದು, ಅದೆಲ್ಲಿ ನಮ್ಮ ಬಾಡಿಗೆ ಬೇಕಾಗಿರುವಂಥ ಪ್ರೋಟೀನ್ ವಿಟಮಿನ್ ಎಲ್ಲ ಎಲ್ಲಿ ಸಿಗುತ್ತೆ? ಏನೂ ಸಿಗೋದಿಲ್ಲ. ಈ ಥರದ್ದೆಲ್ಲ ಆದಾಗಲೇ ನಮಗೆ ಈ ಸಮಸ್ಯೆಗಳೆಲ್ಲ ಬರೋದು. ನಾನು ಚಿಕ್ಕ ಒಂದು ಕ್ಲಿನಿಕ್ಕಿಂದ ಗೌರ್ಮೆಂಟ್ ಹಾಸ್ಪಿಟಲ್, ನರ್ಸಿಂಗ್ ಹೋಮ್ ಎಲ್ಲ ಕಡೆ ಟ್ರೀಟ್ಮೆಂಟ್ ತೊಗೊಂಡಿದ್ದೀನಿ. ಅಲ್ಲಿ ಅವ್ರು ಹೇಳೋದು ಒಂದೇ ಮಾತು, ಕಡಿಮೆ ಆಗುತ್ತೆ, ಮೆಡಿಷನ್ ತೊಗೋತಾ ಇರಬೇಕು, ನಾವು ಹೇಳೋ ತನಕ ತೊಗೋತಾ ಇರಬೇಕು. ಮತ್ತು ಇವಾಗ ಇರೋ ಸಮಸ್ಯೆ ಕಡಿಮೆ ಆಗಲಿಲ್ಲ ಅಂದ್ರೂ ನಿಮಗೆ ನೆಕ್ಸ್ಟು ಇದಾದಮೇಲೆ ಏನೇ ಇದರಿಂದ ಬರುವಂಥ ಸೈಡ್ ಎಫೆಕ್ಟ್ ಆಗಿರಲಿ ಅಂಥದ್ದೆಲ್ಲ ಏನೂ ಆಗೋದಿಲ್ಲ, ಮತ್ತು ಇದರಿಂದ ಬೇರೆ ಥರ ಪ್ರಾಬ್ಲಮ್ಗಳೇನೂ ಬರೋದಿಲ್ಲ. ಇರೋದನ್ನು ಕ್ಲೀ ವಾಸಿ ಮಾಡೋದಕ್ಕೆ, ಇರೋದನ್ನು ಕ್ಯೂರ್ ಮಾಡೋದಕ್ಕಾಗಲಿಲ್ಲ ಅಂದ್ರೂ ಅದರಿಂದ ಆಗುವಂಥ ಪ್ರಾಬ್ಲಮ್ಸ್ನ ನಾವು ಕಂಟ್ರೋಲ್ ಮಾಡ್ಬೋದು, ಅದಕ್ಕಾದ್ರೂ ನೀವು ಟ್ರೀಟ್ಮೆಂಟ್ ತೊಗೋಬೇಕು ಅಂತ. ಸರಿ ಅಂತ ಒಂದು ವರ್ಷ, ಮೂರು ವರ್ಷ, ಐದು ವರ್ಷ ಎಷ್ಟು ಅಂತ ಆ ಮೆಡಿಷನ್ ತೊಗೊಳಕ್ಕಾಗುತ್ತೆ. ಹೀಗೆ ಒಂದು ಐದಾರು ವರ್ಷ ನಾನು ಸುಮಾರು ಕಡೆ ತೋ ತೋರಿಸಿ ಎಲ್ಲ ಮೆಡಿಷನ್ನು ಕೂಡ ತೊಗೊಂಡೆ, ಆದರೆ ಏನೂ ಪ್ರಯೋಜನ ಆಗಲಿಲ್ಲ. ಏನು ಮಾಡ್ತಾ ಇದ್ದಿದ್ದು ಅಂದರೆ, ಮಲಗೋದು ರಾತ್ರಿ ಹನ್ನೆರಡು ಗಂಟೆ, ಹನ್ನೆರಡೂವರೆ, ಒಂದೊಂದು ಸಲ ಬ್ಲೌಸ್ ಏನಾದರೂ ಹುಕ್ಸ್ ಹಾಕೋದಾಗಿರಲಿ, ಅಥವಾ ಏನಾದರೂ ಡಿಸೈನ್ ವರ್ಕ್ ಮಾಡೋದು, ಅಥವಾ ಸೀರೆ ಕುಚ್ಚು ಹಾಕೋದು. ಈಗ ಅರ್ಜೆಂಟ್ ಇರೋ ಟೈಮಲ್ಲಿ ಯಾ ಇರ್ತಾಯಿದ್ರು, ಕುಚ್ಚು ಹಾಕೋದಕ್ಕೆಲ್ಲ ಕಷ್ಟ ಜನ ಇರ್ತಾಯಿದ್ರು. ಅಕಸ್ಮಾತ್ ಅವ್ರಿಗೂ ಆಗಲಿಲ್ಲ ಅಂದಾಗ ಅವ್ರೇನಾದರೂ ಕೈ ಕೊಟ್ಬಿಟ್ರೆ ನಾವೇ ಮಾಡ್ಬೇಕು ಆ ಕೆಲಸ. ಆ ಟೈಮಿಗೆ ಕೊಡ್ತೀವಿ ಅಂತ ತೊಗೊಂಡ್ಮೇಲೆ ಮಾಡಲೇಬೇಕಲ್ವಾ. ರಾತ್ರಿ ಎರಡು ಗಂಟೆ ತನಕ ಆಗ್ಬಿಡೋದು. ಅಗೇನ್ ಬೆಳಗ್ಗೆ ಐದೂವರೆ ಆರು ಗಂಟೆಗೆ ಎದ್ದೇಳಬೇಕು. ಎಷ್ಟು ಅವರ್ ನಿದ್ರೆ? ಮಿನಿಮಮ್ ಎರಡು ಅವರ್ ಮೂರು ಅವರ್ ನಿದ್ರೆ ಮನುಷ್ಯನಿಗೆ ಸಾಕಾಗತ್ತಾ? ಈ ಥರದ್ದೆಲ್ಲ ಪ್ರಾಬ್ಲಮ್ಗಳು ಮಾಡಿಕೊಂಡು ಆಮೇಲೆ ಕೋಪ ಮಾಡ್ಕೊಂಡಾಗ, ನಮಗೆ ಕೋಪ ಬಂದಾಗ ನಾವು ಊಟದ ಮೇಲೆ ತಾನೇ ತೋರಿಸ್ತೀವಿ. ಆ ಥರ ತುಂಬ ಟೆನ್ಷನ್ ಮಾಡ್ಕೊಂಡಾಗ, ಕೋಪ ಮಾಡ್ಕೊಂಡಾಗ ಊಟ ಬಿಟ್ಬಿಡೋದು, ಈ ಥರದ್ದೆಲ್ಲ ಮಾಡ್ಕೊಂಡು ಮಾಡ್ಕೊಂಡು ಮಾಡಿಕೊಂಡು ತುಂಬ ಚಿಕ್ಕ ವಯಸ್ಸಿಗೆ ಈ ಸಮಸ್ಯೆಗಳೆಲ್ಲ ಬಂದ್ಬಿಡುತ್ತೆ. ನನಗೂ ಕೂಡ ಹಾಗೆ ಆಯಿತು. ಫಿಸಿಯೋಥೆರಪಿಗೆ ಹೇಳಿದ್ರು, ಅಂದರೆ ಅದರಲ್ಲಿ ಎಕ್ಸಸೈಸ್ಗಳು ಹೇಳ್ಕೊಡ್ತಾರೆ ನಮಗೆ, ಅದಕ್ಕೆ ಸಪ್ರೇಟ್ ಚಾರ್ಜ್ ಇರುತ್ತೆ. ಅದನ್ನು ಒಂದಿಷ್ಟು ದಿನ ಅವರು ಹೇಳ್ಕೊಡ್ತಾರೆ, ನಾವು ಹೋಗಿ ಕ ಕಲ್ತ್ಕೊಂಡು ಮನೆಯಲ್ಲಿ ಮಾಡ್ತಾ ಇರಬೇಕು. ಹೆಂಗೆ ಅಂದರೆ ಬೆರಳಿಗೆಲ್ಲ ರಬ್ಬರ್ ಬ್ಯಾಂಡ್ ಹಾಕ್ಕೊಂಡು ಬೆರಳನ್ನ ಹಿಂಗೆ ಹಿಂಗೆ ಆಡಿಸೋದು, ಮತ್ತು ಚಪಾತಿ ಹಿಟ್ಟು ಕಲಿಸ್ಬಿಟ್ಟು ಅದರೊಳಗಡೆ ಕೈ ಹಾಕಿ ಹಿಂಗೆ ಹಿಂಗೆ ಮಾಡೋದು, ಈ ಥರ ಬೆರಳಿಗೆಲ್ಲ ಮೂಮೆಂಟ್ಸ್ ಎಲ್ಲ ಹೇಳ್ಕೊಡೋದು. ಚಪಾತಿ ಹಿಟ್ಟನ್ನ ಕಲಸೋ ಕಲಿಸುವಾಗಲೂ ನಮ್ಮ ಕೈಗೆ ಎಕ್ಸಸೈಸ್ ಆಗುತ್ತೆ. ಅದರ ತ ಆ ಥರದ್ದೆಲ್ಲ ಎಕ್ಸಸೈಸ್ಗಳನ್ನ ಹೇಳ್ಕೊಡ್ತಾಯಿದ್ರು. ಅದನ್ನು ಅಷ್ಟೇ, ಒಂದು ಒಂದು ಸ ಒಂದು ಇದಕ್ಕೆ ಮುನ್ನೂರೈವತ್ತು, ಐನೂರು ಈ ಥರ ಇರುತ್ತೆ. ಅಂದರೆ ಅರ್ಧ ಗಂಟೆಗೆ ಇಷ್ಟು ಚಾರ್ಜು, ಒನ್ ಅವರ್ಗೆ ಇಷ್ಟು ಚಾರ್ಜು, ಆ ಥರ ಎಲ್ಲ ಇರುತ್ತೆ. ನರ್ಸಿಂಗ್ ಹೋಮ್ಗಳಲ್ಲಿ ಇರುತ್ತೆ. ಆ ಥರದ್ದು ಎಲ್ಲನೂ ಕೂಡ ಹೇಳ್ಕೊಂಡು ಕಲ್ತ್ಕೊಂಡು ಏನೂ ಪ್ರಯೋಜನ ಆಗಲ್ಲ. ಅದಾದಮೇಲೆ ಕೊನೆಯದಾಗಿ ಶಾಕವೆ ಅಂತ ಕರೆಂಟ್ ಕೊಡೋದು ಒಂದು ಟ್ರೀಟ್ಮೆಂಟ್ ಇರುತ್ತೆ, ಅದನ್ನು ಹೇಳಿದ್ರು. ನನಗೆ ಯಾಕೋ ಸ್ವಲ್ಪ ಭಯ ಅನ್ನಿಸ್ತು, ಯಾಕಂದರೆ ಸುಮಾರು ಜನ ಕೇಳಿದ್ದೆ ನಾನು. ಆರು ತಿಂಗಳ ತನಕ ಚೆನ್ನಾಗಿರುತ್ತೆ, ಮತ್ತು ಆರು ತಿಂಗಳಾದ್ಮೇಲೆ ಅದೇ ಥರ ನೋವುಗಳು ಕಾಣಿಸ್ಕೊಳ್ಳುತ್ತೆ. ನನ್ನ ಫ್ರೆಂಡು ಒಬ್ಬರು ಕುತ್ತಿಗೆ ನೋವಿಗೆ ತೊಗೊಳ್ತಾ ಇದ್ರು ಆ ಟ್ರೀಟ್ಮೆಂಟ್ನ. ಬಟ್ ಅವರು ಒಂದು ಆರು ತಿಂಗಳು ಇಲ್ಲ ಅಕ್ಕ ತುಂಬ ಚೆನ್ನಾಗಿದೆ, ನನಗೆ ನೋವಿಲ್ಲ ಈಗ ಅಂದರು. ಆಮೇಲೆ ನೋಡಿದ್ರೆ ಮತ್ತೆ ನೋವು ಸ್ಟಾರ್ಟ್ ಆಯಿತು. ಮತ್ತೆ ಹೋಗಿ ಕೇಳಿದ್ರೆ ಹೌದು ಇನ್ನೊಂದ್ಸಲ ತೊಗೋಬೇಕು, ಆರು ತಿಂಗಳವರೆಗೂ ಅದು ಪವರ್ ಇರುತ್ತೆ, ಮತ್ತು ಆಮೇಲೆ ಹಾಗೆ ಆಗುತ್ತೆ ಅಂತ. ಅದೇನಾಗುತ್ತೆ ಅಂದರೆ ನಾವು ಆ ಟ್ರೀಟ್ಮೆಂಟ್ ತೊಗೊಳ್ತಾ ತೊಗೊಳ್ತಾ ನರಗಳು ವೀಕ್ ಆಗುತ್ತೆ, ಬೋನ್ಸ್ ವೀಕ್ ಆಗುತ್ತೆ. ಆಮೇಲೆ ಏನಾಗುತ್ತೆ, ನಮ್ಮ ಫುಲ್ ಬಾಡಿ ಯಾವುದಕ್ಕೂ ಸಪೋರ್ಟ್ ಮಾಡಲ್ಲ, ಆ ಥರ ತುಂಬ ವೀಕ್ ಆಗಿಬಿಡ್ತೀವಿ. ನನಗೂ ಅದನ್ನೆಲ್ಲ ಕೇಳಿ ಇಷ್ಟ ಆಗಲಿಲ್ಲ, ಬೇಡ ಅಂತ ಅಂದ್ಕೊಂಡು ಆಯುರ್ವೇದಿಕಲ್ಲಿ ನೋಡೋಣ ಅಂತ ಹೇಳಿ ಕಾಲಭೈರವ ಹಾಸ್ಪಿಟ್ಲಿಗೆ ಹೋದೆ. ನಮ್ಮನೆಗೆ ಹತ್ರನೇ ಇತ್ತು ಹಾಸ್ಪಿಟಲ್. ಅಲ್ಲಿ ಹೋದಾಗ ಇಲ್ಲಿದೆಲ್ಲ ತೊಗೊಂಡೋಗಿದ್ದೆ, ರಿಪೋರ್ಟ್ಸ್ ಎಲ್ಲ ತೊಗೊಂಡೋಗಿ ತೋರಿಸ್ದೆ. ಅವರು ಒಂದೇ ಮಾತು ಹೆಂಗೆ ಕೇಳಿದ್ರು ಅಂತಂದರೆ ನಿಜವಾಗ್ಲೂ ತುಂಬ ಬೇಜಾರಾಗೋಯ್ತು. ಬೇಜಾರಂದರೆ ನಾವು ಮಾಡೋ ಕೆಲಸನೂ ಅದೇ ಥರನೇ ಬಿಡಿ. ಯಾಕಂದರೆ ನಮಗೆ ವ್ಯಾಲ್ಯೂ ಗೊತ್ತಿಲ್ಲ, ನಮ್ಮ ಬಾಡಿ ವ್ಯಾಲ್ಯೂ ನಮ್ಗೆ ಗೊತ್ತಿಲ್ಲ. ಹಾಗಾಗಿ ನಾವು ಆ ಥರ ತಪ್ಪುಗಳನ್ನ ಮಾಡಿಬಿಡ್ತೀವಿ. ಯಾರಾದರೂ ನಮಗೆ ಅದನ್ನು ಹೇಳಿದಾಗ ನಮಗೆ ಗೊತ್ತಾಗುತ್ತೆ ನಾವೇನು ತಪ್ಪು ಮಾಡ್ತಾ ಇದ್ದೀವಿ ಅಂತ. ಅವರು ಒಂದೇ ಮಾತು ಏನು ಕೇಳಿದ್ರು ರಿಪೋರ್ಟ್ ನೋಡ್ಬಿಟ್ಟು ಅಂದರೆ, ನಿಮಗೆ ಮನೇಲಿ ತುಂಬ ಕಷ್ಟ ಇದೆಯಾ, ಊಟಕ್ಕೂ ತೊಂದರೆನಾ, ಗಂಡ ಸರಿ ಇಲ್ವಾ ಅಂತ ಕೇಳಿದ್ರು. ನಾನು ಆ ಥರ ಎಲ್ಲ ಏನೂ ಇಲ್ಲ, ನಾವು ಚೆನ್ನಾಗೇ ಇದ್ದೀವಿ, ಯಜಮಾನ್ರೂ ಒಳ್ಳೆಯವರೇ ಅಂತ ಹೇಳಿದೆ. ಅದಕ್ಕೆ ಮತ್ತೆ ಏನು ರೀ ನಿಮಗೆ ತಿನ್ನೋಕ್ಕೇನು ಕಷ್ಟ, ನಿದ್ದೆ ಮಾಡೋಕ್ಕೇನು ಕಷ್ಟ ಅಂತ ಕೇಳಿದ್ರು. ನನಗೆ ಅವಾಗ ಸ್ವಲ್ಪ ಅರ್ಥ ಆಯಿತು. ಆಮೇಲೆ ಅವರಿಗೆ ಹೇಳಿದೆ, ನಾನು ಬೇಸಿಕಲಿ ಟೈಲರ್ ಕೆಲಸ ಮಾಡೋದು ಮತ್ತು ಬ್ಯೂಟಿಷಿಯನ್ ಕೆಲಸನೂ ಮಾಡ್ತೀನಿ, ಹಾಗಾಗಿ ಸ್ವಲ್ಪ ವರ್ಕ್ ಪ್ರೆಷರ್ ಅಷ್ಟೇ, ಮನೇಲಿ ಏನೂ ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದೆ. ಹಾಗಂದ್ರು ಊಟಕ್ಕೇನೂ ಕಷ್ಟ ಇಲ್ಲ ಅಂದಮೇಲೆ, ಅನುಕೂಲವಾಗಿದ್ದೀವಿ ಅಂದಮೇಲೆ ಎಷ್ಟು ಬೇಕು ಅಷ್ಟು ಕೆಲಸ ಮಾಡಿ, ತುಂಬ ಪ್ರೆಷರ್ ತೊಗೊಂಡು ಯಾಕೆ ಕೆಲಸ ಮಾಡಬೇಕು ಅಂತ ನೀಟಾಗಿ ಕೂಸ್ ಕೂರಿಸ್ಕೊಂಡು ಎಕ್ಸ್ಪ್ಲೇನ್ ಮಾಡಿ ಏನೇನಕ್ಕೆ ಈ ಥರ ಆಗುತ್ತೆ ಅಂತೆಲ್ಲ ಹೇಳಿದ್ರು. ಆಮೇಲೆ ಸರಿ ಇಮಿಡಿಯೇಟ್ ಏನಂದರು, ಹದಿನೈದು ದಿನ ಅಡ್ಮಿಟ್ ಆಗಲೇಬೇಕು, ಅಲ್ಲಿ ಸ್ವಲ್ಪ ಬಾಡಿ ಮಸಾಜು ಮತ್ತು ಎಕ್ಸಸೈಸ್ಗಳು ಆ ಥರದ್ದೆಲ್ಲ ಇರುತ್ತೆ, ಅದ್ರ ಜೊತೆಗೆ ಒಂದು ಸ್ವಲ್ಪ ಮೆಡಿಷನ್ ಎಲ್ಲ ಕೊಡ್ತೀವಿ ಅಂತ. ನನಗೆ ನಿಜವಾಗ್ಲೂ ಅಡ್ಮಿಟ್ ಆಗೋದು, ಹಾಸ್ಪಿಟ್ಲಲ್ಲೆಲ್ಲ ಇರೋದು ಅದು ನಿಜ ನನಗೆ ಇಷ್ಟನೇ ಇಲ್ಲ. ಅದಕ್ಕೆ ನನ್ನ ಕೈಲಂತೂ ಅಡ್ಮಿಟ್ ಎಲ್ಲ ಆಗೋಕ್ಕಾಗಲ್ಲ, ನೀವು ನನಗೆ ಹೇಳಿ ಏನೇನು ಮೆಡಿಷನ್ ತೊಗೋಬೇಕು, ಏನು ಎಕ್ಸಸೈಸ್ ಮಾಡಬೇಕು ನಾನು ಮಾಡ್ತೀನಿ ಅಂತ ಹೇಳಿ, ನನ್ನ ಕೆಲಸನೂ ಸ್ವಲ್ಪ ಕಡಿಮೆ ಮಾಡ್ಕೋತೀನಿ ಅಂತ ಹೇಳಿ ಮೆಡಿಷನ್ ಎಲ್ಲ ಬರ್ಕೊಟ್ರು. ಎವ್ರಿ ವೀಕ್ ಬರಬೇಕು ಅಂತೆಲ್ಲ ಹೇಳಿ ಬರ್ಕೊಟ್ರು. ಆ ಮೆಡಿಷನ್ ಎಲ್ಲ ತೊಗೊಂಡು ಬಂದ ಮೇಲೆ ನಾನು ಟೈಲರಿಂಗ್ ಕೆಲಸ ಬಿಡೋಕ್ಕಂತೂ ಆಗೋದೇ ಇಲ್ಲ ಅಂದ್ಬಿಟ್ಟು ನನ್ನ ಬ್ಯೂಟಿಷಿಯನ್ ಕೆಲಸನ ಕಂಪ್ಲೀಟಾಗಿ ಸ್ಟಾಪ್ ಮಾಡಿಬಿಟ್ಟೆ ನಾನು. ಐಬ್ರೋಸು ಮತ್ತು ಫೇಶಿಯಲು, ಹೊರಗಡೆ ಬ್ರೈಡಲ್ ಮೇಕಪ್ಗೆ ಹೋಗೋದು, ಇದನ್ನೆಲ್ಲ ಕಂಪ್ಲೀಟಾಗಿ ಸ್ಟಾಪ್ ಮಾಡಿಬಿಟ್ಟೆ. ಅದಕ್ಕಿಂತ ಮೊದಲು ಹೆಂಗಿತ್ತು ಅಂತಂದರೆ ಎಷ್ಟು ದೂರ ಆದರೂ ಹೋಗೋದು. ಈಗ ನಾವೊಂದು ಬ್ರೈಡಲ್ ಮೇಕಪ್ಗೆ ಹೋಗ್ತೀವಿ ಅಂತಂದರೆ ಬೆಳಗ್ಗೆ ಐದು ಗಂಟೆಗೆ ಮುಹೂರ್ತ ಇರುತ್ತೆ ಅಂದರೆ, ಅಕಸ್ಮಾತ್ ಹೇಳೋದು ಒಂದು ಬೆಳಗ್ಗೆ ಒಂದು ಆರೂವರೆ ಏಳು ಗಂಟೆಗೆ ಈ ಥರ ಮುಹೂರ್ತ ಎಲ್ಲ ಇರುತ್ತೆ ಅಂತಂದರೆ ನಾವು ಒಂದು ಟೂ ಅವರ್ಸ್ ಮೊದಲೇ ನಾವಲ್ಲಿರಬೇಕು. ಒನ್ ಅವರ್ ನಮ್ಗೆ ಅವ್ರನ್ನ ರೆಡಿ ಮಾಡೋದಕ್ಕೆ ಬೇಕು ಟೈಮು. ಅದಾದಮೇಲೆ ಅವ್ರಿಗೆ ಮುಹೂರ್ತಕ್ಕಿಂತ ಒನ್ ಅವರ್ ಮುಂಚೆ ಅವ್ರಿಗೆ ಫೋಟೋಶೂಟ್ ಎಲ್ಲ ಇರುತ್ತೆ. ಹಾಗಾಗಿ ಒಂದು ಟೂ ಅವರ್ಸ್ ಮೊದಲೇ ನಾವಲ್ಲಿ ಇರಬೇಕು, ಆ ಆ ಸ್ಪಾಟಲ್ಲಿ ನಾವು ಇರಬೇಕು ಅಂತಂದರೆ ಮನೆಯಲ್ಲಿ ನಮ್ಮ ಟ್ರಾವೆಲಿಂಗ್ ಡಿಸ್ಟೆನ್ಸ್ ಎಷ್ಟಿರುತ್ತೆ ಅಂತ ನೋಡ್ಕೋಬೇಕು. ನಾವು ಬೇಗ ಎದ್ದೇಳಬೇಕು, ಸ್ನಾನ ಮಾಡಿ ರೆಡಿಯಾಗಿ, ಚಿಕ್ಕ ಮಕ್ಳೇನಾದರೂ ಇದ್ದರೆ ಅವ್ರಿಗೆ ಟಿಫನ್ ಎಲ್ಲ ಸ್ಕೂಲ್ಗೆಲ್ಲ ರೆಡಿ ಮಾಡಿಟ್ಟು ಆಮೇಲೆ ನಾವು ಅಲ್ಲಿಗೆ ಹೋಗಬೇಕು. ಈ ಥರದ್ದೆಲ್ಲ ಅಂದರೆ ನಮ್ಮ ನಿದ್ರೆನೇ ಇರೋದಿಲ್ಲ, ತುಂಬ ನಿದ್ರೆ ಎಲ್ಲ ಕಡಿಮೆ ಇರುತ್ತೆ. ನೈಟು ರಿಸೆಪ್ಷನ್ಗೆ ಏನಾದರೂ ಮೇಕಪ್ ಮಾಡೋದಿದ್ರೆ ಅದೆಲ್ಲ ಮುಗಿಸ್ಕೊಂಡು ನಾವು ಮನೆಗೆ ಬರೋ ಬರೋಷ್ಟರಲ್ಲಿ ಲೇಟ್ ಆಗಿರುತ್ತೆ. ಮತ್ತೆ ಬೆಳಗ್ಗೆ ಎದ್ದೋಗೋದಕ್ಕೆ ಎಲ್ಲ ರೆಡಿ ಮಾಡಿ ಇಟ್ಕೋಬೇಕು, ಐಟಮ್ಗಳಲ್ಲಿ ಏನೇನಿರುತ್ತೆ ಏನಿರಲ್ಲ ಎಲ್ಲ ನೋಡ್ಕೊಂಡು ರೆಡಿ ಮಾಡಿ ಇಟ್ಕೋಬೇಕು. ಮನೇಲಿ ಏನು ಕೆಲಸ ಇರುತ್ತೆ ಅದನ್ನೆಲ್ಲ ರೆಡಿ ಮಾಡಿಡಬೇಕು, ಜೊತೆಗೆ ನಾವು ರೆಡಿಯಾಗಿ ಹೋಗಬೇಕು. ಈ ಥರದ್ದೆಲ್ಲ ಪ್ರಾಬ್ಲಮ್ಮು. ಮತ್ತು ಇನ್ನು ಸ್ಟಿಚಿಂಗ್ ಮಾಡ್ತೀವಿ ಅಂತಂದರೆ ಹಬ್ಬ ಟೈಮ್ಗಳಲ್ಲಿ, ಈ ಥರ ಮದುವೆ ಸೀಸನ್ಗಳಲ್ಲಿ ಆಗಲೂ ಕೂಡ ತುಂಬ ಪ್ರೆಷರ್ ಇರುತ್ತೆ. ಹೆಲ್ಪ್ಗೆ ಇರೋ ಅಂಥವ್ರು ಏನಾದರೂ ಸಡನ್ನಾಗಿ ಕೈ ಕೊಟ್ಬಿಟ್ರೆ ಅದೆಲ್ಲ ತುಂಬ ಟೆನ್ಷನು. ಒಂದು ನಮಗೆ ಪ್ರಾಬ್ಲಮ್ಗಳು ಬರೋದಕ್ಕೆ ಕಾರಣ ಏನು ಅಂದರೆ ಓವರಾಗಿ ಸ್ಟ್ರೆಸ್ ಮಾಡ್ಕೊಳ್ಳೋದ್ರಿಂದ, ಟೈಮಿಗೆ ಕರೆಕ್ಟಾಗಿ ಊಟ ಮಾಡಲ್ಲ, ಕರೆಕ್ಟಾಗಿ ಮಿನಿಮಮ್ ಸಿಕ್ಸ್ ಅವರ್ಸ್ ಆದರೂ ನಾವು ನಿದ್ದೆ ಮಾಡಲೇಬೇಕು. ಏಯ್ಟ್ ಅವರ್ಸ್ ಅಂತ ಹೇಳ್ತಾರೆ, ಅದರಲ್ಲಿ ಮಿನಿಮಮ್ ಸಿಕ್ಸ್ ಅವರ್ಸ್ ಆದರೂ ನಾವು ನಿದ್ದೆ ಮಾಡಲೇಬೇಕು.
ಮತ್ತು ಬೆಳಗ್ಗೆ ಬೇಗ ಎದ್ದೇಳಬೇಕು. ಆರು ಗಂಟೆ ಅಟ್ಲೀಸ್ಟ್ ಆರು ಗಂಟೆಗಾದರೂ ಎದ್ದೇಳೋದಕ್ಕೆ ಟ್ರೈ ಮಾಡಬೇಕು. ನಾವು ಏಳು ಗಂಟೆ, ಏಳುವರೆ, ಎಂಟು ಗಂಟೆಗೆ ಎದ್ದರೂ ಕೂಡ ನಮ್ಮ ಬಾಡಿ ಆರಾಮಾಗಿರೋದಕ್ಕೆ ಸಾಧ್ಯನೇ ಇಲ್ಲ. ಮಿನಿಮಮ್ ಆರು ಗಂಟೆಗೆ ಎದ್ದೇಳಬೇಕು ಅಂದರೆ ನಾವು ನೈಟ್ ಹತ್ತು ಗಂಟೆಗೆಲ್ಲ ಮಲಗಬೇಕು. ಹತ್ತು ಗಂಟೆಯಿಂದ ಆರು ಗಂಟೆಗೆ ಎದ್ದೇಳಬೇಕು. ತುಂಬ ಒಳ್ಳೇದು ಈ ಥರ ಅಭ್ಯಾಸ ಮಾಡಿಕೊಂಡ್ರೆ. ಆಮೇಲೆ ಚೆನ್ನಾಗಿ ನೀರು ಕುಡಿಬೇಕು, ಚೆನ್ನಾಗಿ ರೆಸ್ಟ್ ಮಾಡಬೇಕು. ಯಾವುದೇ ವಿಚಾರ ಆದ್ರೂ ಕೂಡ ಮನಸ್ಸಲ್ಲಿ ಇಟ್ಕೋಬಾರ್ದು, ಅದನ್ನು ಆಗಿಂದಾಗಲೇ ಹೊರಗಡೆ ಹಾಕ್ಬಿಡ್ಬೇಕು. ಇಲ್ವಾ ಅದನ್ನು ಮರೆತು ಬಿಟ್ಟು ನಾವು ಆರಾಮಾಗಿ ಒಂಥರ ಕಾಮಾಗಿರ್ಬೇಕು ಯಾವಾಗ್ಲೂ. ತುಂಬ ಎಲ್ಲಾನು ಮನಸ್ಸಲ್ಲಿ ಸ್ಟಾಕ್ ಇಟ್ಕೊಳ್ಳೋದು, ಹೇಳ್ಕೊಳ್ಳಲ್ಲ. ತುಂಬ ಜನ ನೀವು ಅಬ್ಸರ್ವ್ ಮಾಡಿರ್ಬೋದು, ಯಾವುದೇ ವಿಚಾರನೂ ಬೇರೆಯವ್ರ ಹತ್ರ ಹೇಳ್ಕೊಳ್ಳೋದಿಲ್ಲ. ಆಮೇಲೆ ತುಂಬ ಪ್ರೆಷರ್ ಹಾಕ್ಕೊಳ್ಳೋದು. ನೀವು ಒಂದಷ್ಟು ಈ ಹೀಲಿಂಗ್ಸ್ದು ವಿಡಿಯೋಗಳನ್ನ ನೋಡಿ, ಹೀಲರ್ಗಳಿರ್ತಾರಲ್ಲ, ಅಂದರೆ ಈ ಹೆಲ್ತ್ ರಿಲೇಟೆಡೇನೆ, ಯೂನಿವರ್ಸ್ ಬಗ್ಗೆ ಎಲ್ಲ ಹೇಳುವಂಥದ್ದು, ಈ ಥರದ್ದೆಲ್ಲ ವಿಡಿಯೋಸ್ ಇರುತ್ತಲ್ಲ, ಅದನ್ನ ನೋಡಿ ನಿಮಗೆ ತುಂಬ ತುಂಬ ಒಳ್ಳೊಳ್ಳೆ ಟಿಪ್ಸ್ಗಳು ಸಿಗುತ್ತೆ. ಅವ್ರು ಹೇಳ್ತಾರೆ ನಮ್ಮ ಬಾಡಿಲಿ ಯಾವ್ಯಾವ ಪಾರ್ಟಲ್ಲಿ ಯಾವ್ಯಾವ ನೋವು ಬರುತ್ತೆ ಅಂದರೆ ಯಾವ ಕಾರಣಕ್ಕೆ ಬರುತ್ತೆ ಅನ್ನೋದನ್ನ ಹೇಳ್ತಾರೆ. ಎಲ್ಲ ವಿಚಾರಗಳನ್ನ ಅಂದರೆ ಈಗ ಒಂದಷ್ಟು ಕೆಲಸ ಇರುತ್ತೆ ಅಂದ್ಕೊಳ್ಳಿ, ಮನೇಲಿ ಏನಾದರೂ ತುಂಬ ಕೆಲಸ ಇದೆ ಅಂದರೆ ಅಯ್ಯೋ ಇಷ್ಟೊಂದು ಕೆಲಸ ನಾನೇ ಮಾಡಬೇಕು, ಹೆಂಗಪ್ಪ ಮಾಡಲಿ ಅನ್ನೋ ಥರ ಏನಾದರೂ ನಾವು ಅಂದ್ಕೊಳ್ತಾ ಇದ್ರೆ, ಒಳಗಡೆ ನಮ್ಮ ಮನಸ್ಸಲ್ಲಿ ಅಂದ್ಕೊಳ್ತಾ ಇದ್ರೆ ನಮಗೆ ಶೋಲ್ಡರ್ ನೋವು ಬರುತ್ತಂತೆ. ಆಮೇಲೆ ಈಗ ನಾವು ಯಾರ ಮೇಲಾದರೂ ಡಿಪೆಂಡ್ ಆಗಿರ್ತೀವಿ, ಅಕಸ್ಮಾತ್ ಅಯ್ಯೋ ನನ್ನನ್ನು ಹೆಂಗೆ ನೋಡ್ಕೋತಾರೋ ಏನೋ, ನನ್ನನ್ನು ಇಗ್ನೋರ್ ಮಾಡ್ತಾರೆ, ಫ್ರೆಂಡ್ಸೇ ಆಗಿರಲಿ ಫ್ಯಾಮಿಲಿನಲ್ಲೇ ಆಗಿರಲಿ ನನ್ನನ್ನು ಇಗ್ನೋರ್ ಮಾಡ್ತಾರೆ, ನನ್ನನ್ನು ಕೇರ್ ಮಾಡ್ತಾ ಇಲ್ಲ, ಆ ಥರದ್ದು ಏನಾದರೂ ಫೀಲಿಂಗ್ಸ್ ನಮ್ಮ ಮನಸ್ಸಲ್ಲಿ ಬಂದರೆ ನಮಗೆ ಮಂಡಿ ನೋವು ಬರುತ್ತಂತೆ. ತುಂಬ ವಿಚಾರ ಹೀಗೆ ಅವರು ಎಲ್ಲೆಲ್ಲ ಎಲ್ಲ ಥರ ನೋವುಗಳಿಗೂ ಹೇಳ್ತಾ ಇದ್ರು. ನೀವೊಂದು ವಿಡಿಯೋಗಳನ್ನ ಆದಷ್ಟು ನೋಡಿ, ಹೇಳ್ತೀನಿ ನಿಮಗೆ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ ನಾನು ಹೀಗೆ ಹೇಳ್ತೀನಿ ಅಂತ. ಹೆಲ್ತ್ ರಿಲೇಟೆಡು ಮತ್ತು ಒಂಥರ ಏನಾದರೂ ನಿಮಗೆ ಯೂಸ್ ಆಗುತ್ತೆ ಅನ್ನೋಂಥ ವೀಡಿಯೋಗಳನ್ನ ನೋಡಿ, ಅವ್ರಿಗೂ ಒಂದು ಸಪೋರ್ಟ್ ಸಿಗುತ್ತೆ, ನಿಮಗೂ ಅದರಿಂದ ಉಪಯೋಗ ಸಿಗುತ್ತೆ. ಒಳ್ಳೊಳ್ಳೆ ಕಂಟೆಂಟ್ ಕೊಡುವಂಥವ್ರಿಗೆ ಅವ್ರಿಗೂ ಹೆಲ್ಪ್ ಆಗುತ್ತೆ, ನಿಮಗೂ ಕೂಡ ಅದರಿಂದ ಒಳ್ಳೊಳ್ಳೆ ಟಿಪ್ಸ್ ಸಿಗುತ್ತೆ. ಹೆಲ್ತ್ ರಿಲೇಟೆಡ್ ಆಗಿರಲಿ ಅಥವಾ ಏನೇ ಆಗಿರಲಿ ನಿಮ್ಗೆ ಅದರಿಂದ ಒಂದೊಳ್ಳೆ ಬೆನಿಫಿಟು ಕೂಡ ಸಿಗುತ್ತೆ. ನೀವು ಇನ್ವೆಸ್ಟ್ ಮಾಡುವಂಥ ಟೈಮ್ಗೆ ಒಂದು ವ್ಯಾಲ್ಯೂ ಇರುತ್ತೆ ಆಗ ಅಲ್ವಾ. ಅದನ್ನು ಬಿಟ್ಟು ಏನೇನೋ ಬೇಡದೇ ಇರುವಂಥದ್ದನ್ನೆಲ್ಲ ನೋಡಿಕೊಂಡು ಸುಮ್ಮನೆ ಯಾಕೆ ಟೈಮ್ ಪಾಸ್ ಮಾಡಬೇಕು ಅಲ್ವಾ. ಟೈಮ್ಗೆ ಎಷ್ಟೊಂದು ವ್ಯಾಲ್ಯೂ ಇದೆ, ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ಅವ್ರು ಅಷ್ಟು ಹೇಳಿದ್ಮೇಲೆ ನಾನು ಕೂಡ ಸ್ವಲ್ಪ ಸ್ಟಾಪ್ ಮಾಡಿಬಿಟ್ಟೆ. ನನ್ನ ಪಾರ್ಲರ್ ಕೆಲಸ ಎಲ್ಲ ಕಂಪ್ಲೀಟಾಗಿ ಸ್ಟಾಪ್ ಮಾಡಿಬಿಟ್ಟೆ ನಾನು. ಐಬ್ರೋ ತುಂಬ ಕಡಿಮೆ ಮಾಡ್ತಾಯಿದ್ದೆ. ಒಂದು ದಿನಕ್ಕೆ ಒಂದು ಏಳು ಎಂಟು ಮಾಡ್ತೀನಿ ಅಂದರೆ ಕಡಿಮೆ ಒಂದು ಎರಡು ಈ ಥರ. ತುಂಬ ರೆಗ್ಯುಲರ್ ಆಗಿ ಇಲ್ಲ ನಮಗೆ ಬೇರೆ ಕಡೆ ಸೆಟ್ ಆಗಲ್ಲ ಅನ್ನೋಂಥವ್ರಿಗೆ ಮಾತ್ರ ಮಾಡಿಕೊಡ್ತಾ ಇದ್ದೆ. ಇಲ್ಲಿದ್ರೆ ಹೇಳೇ ಬಿಟ್ಟೆ, ಇಲ್ಲ ನನಗೆ ಹೆಲ್ತ್ ಪ್ರಾಬ್ಲಮ್ ಇದೆ, ನನಗೆ ಆಗಲ್ಲ, ನಂಗೆ ತುಂಬ ಶೋಲ್ಡರ್ ಪೇನ್ ಇದೆ ಅಂತ ಹೇಳಿಬಿಟ್ಟಿದ್ದೆ. ಬಟ್ ಟೈಲರಿಂಗ್ ಕೆಲಸ ಮಾತ್ರ ನಾನು ನಿಲ್ಸೋಕ್ಕಾಗ್ತಾ ಇರಲಿಲ್ಲ. ಸಡನ್ನಾಗಿ ಯಾವುದೇ ಕೆಲಸ ಆದರೂ ಬಿಡೋಕ್ಕಾಗಲ್ಲ ಅಲ್ವಾ. ಟೈಲರಿಂಗ್ ಕೆಲಸ ಅನ್ನೋದು ಆಲ್ ಟೈಮ್ ಜಾಬ್, ಅದು ಅದು ಯಾವಾಗಲೂ ನಮ್ಮ ಕೆಲಸ ಇದ್ದೇ ಇರುತ್ತೆ. ಈ ಪಾರ್ಲರ್ ಕೆಲಸ ಎಲ್ಲ ಅಂದರೆ ಸೀಸನ್ ಟೈಮ್ ಅಷ್ಟೇ. ಒಂದು ಐಬ್ರೋ ಮಾಡಿಸ್ಕೊಳ್ಳೋರು ಯಾವಾಗ ತಿಂಗಳಿಗೆ ಎರಡು ತಿಂಗಳಿಗೆ ಒಂದ್ಸಲಿ ಮಾಡಿಸ್ಕೊಳ್ತಾರೆ. ಹೇರ್ ಕಟ್ ಅಂತೂ ಆರು ತಿಂಗಳು ವರ್ಷನೇ, ರೆಗ್ಯುಲರ್ ಅಂತೂ ಏನೂ ಇರಲ್ಲ. ನಾವು ಇದ್ರ ಜೊತೆಗೆ ಅದು ಅಂತ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತಾ ಇದ್ದಿದ್ರಿಂದ ನಾನು ಪಾರ್ಲರ್ ಕೆಲಸನೇ ಸ್ಟಾಪ್ ಮಾಡಿಬಿಟ್ಟೆ. ಟೈಲರಿಂಗ್ ಕೆಲಸ ಮಾತ್ರ ಕಂಟಿನ್ಯೂ ಮಾಡ್ಕೊಂಡು ಹೋದೆ. ಆಮೇಲೆ ಹೆಲ್ಪ್ಗೆ ಒಂದಿಬ್ಬರನ್ನ ಇಟ್ಕೊಂಡೆ, ನಾನು ಕಟಿಂಗ್ ಮಾಡಿಕೊಟ್ರೆ ಸ್ಟಿಚ್ ಮಾಡ್ಕೊಡೋ ಥರ, ಆಮೇಲೆ ಬ್ಲೌಸ್ ಎಮ್ಮಿಂಗ್ ಮಾಡೋದಕ್ಕೆ, ಆ ಥರದಕ್ಕೆಲ್ಲ ಆಮೇಲೆ ನಾನು ಹೆಲ್ಪಿಗೆ ಇಟ್ಕೊಂಡಿದ್ದು. ಅದಕ್ಕಿಂತ ಮೊದಲು ಎಲ್ಲ ಕೆಲಸ ನಾನೇ ಮಾಡ್ಕೋತಾ ಇದ್ದೆ. ಅಯ್ಯೋ, ಅದರಲ್ಲೂ ನನಗೊಂದು ಹತ್ತು ರೂಪಾಯಿ ಉಳಿದ್ರೆ ಏನಕ್ಕಾದ್ರೂ ಆಗತ್ತಲ್ಲ ಅನ್ನೋ ಥರ ಮೈಂಡ್ ಸೆಟ್ಟಲ್ಲಿ ನಿಜವಾಗ್ಲೂ ಹೇಳ್ತೀನಿ, ಎಲ್ಲ ಕೆಲಸ ಒಬ್ಬಳೇ ಮಾಡ್ತಾ ಇದ್ದೆ. ಒಂದು ನಾಲ್ಕೈದು ವರ್ಷ ಈ ಥರನೇ ಮಾಡಿಬಿಟ್ಟೆ. ಇಷ್ಟೊಂದು ಹಾರ್ಡ್ ವರ್ಕ್ ಮಾಡಿದ್ದಕ್ಕೆ ನನಗೆ ಸಿಕ್ಕಂಥ ಪ್ರತಿಫಲ, ಪ್ರಾಬ್ಲಮ್ ಏನೋ ಸಾಲ್ವ್ ಆಯಿತು ಅಂದ್ಕೊಳ್ಳಿ, ಆದರೆ ಹೆಲ್ತ್ ಪ್ರಾಬ್ಲಮ್ ಶುರುವಾಗ್ಬಿಡ್ತು. ಆಮೇಲೆ ಡಾಕ್ಟರ್ ಇಷ್ಟೆಲ್ಲ ಹೇಳಿದ್ಮೇಲೆ ನಾನು ಸ್ವಲ್ಪ ಚೇಂಜ್ ಮಾಡಿಕೊಂಡು, ಮತ್ತು ನನ್ನ ಫುಡ್ಡಲ್ಲೂ ಕೂಡ ಸ್ವಲ್ಪ ಆಲೂಗೆಡ್ಡೆ ಮತ್ತು ಬಟಾಣಿ, ಅವರೆಕಾಯಿ, ತೊಗರಿಕಾಯಿ, ಹಲಸಂದೆ ಕಾಳು, ಬಾಳೆಕಾಯಿ, ಇಂಥದ್ದು ಕುಂಬಳಕಾಯಿ ತುಂಬ ಇಷ್ಟ. ಆದರೆ ಇಂಥದ್ದೆಲ್ಲ ತಿಂದರೆ ಸೆಟ್ ಆಗಲ್ಲ, ಇಮ್ಮಿಡಿಯೇಟ್ ನೋವು ಬಂದ್ಬಿಡುತ್ತೆ. ಏನು ಮಾಡೋದು, ತಿಂದೇ ಇರೋದಕ್ಕೂ ಆಗಲ್ಲ, ತುಂಬ ಕಷ್ಟ, ತುಂಬ ಬೇಜಾರು, ಏನು ತಿಂದರೆ ಏನಾಗುತ್ತೋ ಅನ್ನೋ ಥರ ಭಯ, ಈ ಥರದ್ದೆಲ್ಲ ಆಗೋಯ್ತು. ತುಂಬ ಜನಕ್ಕೆ ಈ ಥರ ಪ್ರಾಬ್ಲಮ್ಗಳೆಲ್ಲ ಇದ್ದೇ ಇರುತ್ತೆ. ಅದಾದಮೇಲೆ ಯಾವ ಮೂರ್ನಾಲ್ಕು ತಿಂಗಳು ಟ್ರೀಟ್ಮೆಂಟ್ ತೊಗೊಂಡೆ ನಾನು, ಆಯುರ್ವೇದಿಕ್ ಹಾಸ್ಪಿಟ್ಲಲ್ಲೂ ತೊಗೊಂಡೆ. ಅದು ಕೂಡ ಯಾಕೋ ನಿಜವಾಗ್ಲೂ ಸೆಟ್ ಆಗ್ತಾ ಇರಲಿಲ್ಲ. ಆ ಪೌ ಆ ಪೌಡರ್ ಎಲ್ಲ ಕುಡಿಯೋಕ್ಕಾಗ್ತಾ ಇರಲಿಲ್ಲ. ಆಮೇಲೆ ಆಮೇಲೆ ಅದನ್ನು ಸ್ಟಾಪ್ ಮಾಡಿಬಿಟ್ಟು ಸ್ವಲ್ಪ ಹೀಗೆ ವೀಡಿಯೋಸಲ್ಲಿ ನೋಡೋದು, ಬೆಟ್ಟದ ನೆಲ್ಲಿಕಾಯಿ ಜ್ಯೂಸ್ ಕುಡಿಯೋದು, ಹೀಗೆ ಸ್ವಲ್ಪ ಫ್ರೆಂಡ್ಸ್ ಎಲ್ಲ ಕಾಂಟ್ಯಾಕ್ಟಲ್ಲಿ ಇರ್ತಾರಲ್ಲ. ನನ್ನ ಫ್ರೆಂಡ್ ಒಬ್ಳು ಮೆಡಿಕಲ್ ಸ್ಟೋರ್ ಇಟ್ಕೊಂಡಿದ್ದಾರೆ. ಅವಳು ಒಂದ್ಸಲಿ ಹೇಳಿದ್ಲು, ಈ ಥರ ಕ್ಯಾಲ್ಶಿಯಂ ಟ್ಯಾಬ್ಲೆಟ್ ಏನಾದರೂ ತೊಗೋಬೋದಾ ನೋಡೋಣ ಅಂತ ಕೇಳೋಣ ಅಂದ್ಕೊಂಡಿದ್ದೀನಿ, ಕ್ಯಾಲ್ಶಿಯಂ ಕಡಿಮೆ ಇದೆ, ಬೋನ್ಸ್ ವೀಕ್ ಆಗಿದೆ ಅಂತೆಲ್ಲ ಹೇಳ್ತಾರೆ ಅಂತ ಅಂದಾಗ ಅವಳು ಅಂದ್ಲು, ಮೆಡಿಕಲ್ ಸ್ಟೋರ್ ನಡೆಸ್ತಾ ಇದ್ದೀವಿ ನಾವು, ನಾನೇ ಹೇಳ್ತೀನಿ ಕೇಳು, ಜಾಸ್ತಿ ಟ್ಯಾಬ್ಲೆಟ್ ಎಲ್ಲ ತೊಗೋಬೇಡ, ಅದರಲ್ಲೆಲ್ಲ ಏನಿರುತ್ತೆ, ಮುಂದಕ್ಕೆ ಹೋಗ್ತಾ ಹೋಗ್ತಾ ಕಿಡ್ನಿ ಪ್ರಾಬ್ಲಮ್ ಬಂದ್ಬಿಡುತ್ತೆ, ಅದ್ರ ಬದಲು ನೀನು ಕಾಳುಗಳನ್ನ ಯೂಸ್ ಮಾಡು, ಕಾಳುಗಳನ್ನ ಜಾಸ್ತಿ ತಿನ್ನು, ಅದರಲ್ಲಿ ಮೂಳೆಗೆ ಸ್ಟ್ರೆಂತ್ ಇರುತ್ತೆ ಅಂತ. ನಿಜಾನೇ ಅಲ್ವಾ? ನೋಡಿ, ಹುರುಳಿಕಾಳು ಎಷ್ಟು ಒಳ್ಳೇದು ನಮ್ಮ ಬಾಡಿಗೆ, ನಮ್ಮ ಮೂಳೆಗೆ ಎಷ್ಟು ಒಳ್ಳೇದು. ಆದರೆ ನಾವು ಬರ್ತಾ ಬರ್ತಾ ಅದನ್ನೆಲ್ಲ ಕಡಿಮೆ ಮಾಡ್ಬಿಡ್ತೀವಿ. ಕಡಲೆಕಾಳು, ಹುರುಳಿಕಾಳು, ಹೆಸರು ಕಾಳು, ಅದ್ರ ಜೊತೆಗೆ ಕಡಲೆಕಾಯಿ ಬೀಜ, ಇದಿಷ್ಟನ್ನ ಹುರಿದು ಬಿಟ್ಟು ಪುಡಿ ಮಾಡಿಕೊಂಡು, ಮಿಕ್ಸಿಲಾದರೂ ಪುಡಿ ಮಾಡ್ಬೋದು, ಪುಡಿ ಮಾಡಿಕೊಂಡು ಸ್ವಲ್ಪ ಬೆಲ್ಲ ಸೇರಿಸ್ಕೊ, ಅದನ್ನು ಗಂಜಿ ಥರನೂ ಮಾಡ್ಕೊಂಡು ಕುಡಿಬೋದು, ಅಥವಾ ಹಾಲಿಗೆ ಅದನ್ನು ಹಾಕ್ಕೊಂಡು, ಈಗ ನಾವು ಹಾರ್ಲಿಕ್ಸ್ ಎಲ್ಲ ತೊಗೊಳ್ತೀವಲ್ಲ ಆ ಥರ ಹಾಲ್ ಹಾಲ್ಗೆನೆ ಅದನ್ನು ಹಾಕ್ಕೊಂಡು ಕುಡಿ, ತುಂಬ ಒಳ್ಳೆಯದು. ಎಷ್ಟೋ ಜನ ಜಿಮ್ಗೆ ಹೋಗೋವಂಥ ಹುಡುಗರುಗಳಿಗೆ ನಾನು ಇದನ್ನೇ ಮಾಡಿಕೊಡ್ತೀನಿ, ಈ ಪ್ರಾಡಕ್ಟ್ನ ನಾವು ಮಾಡಿಕೊಡ್ತೀವಿ, ತುಂಬ ಚೆನ್ನಾಗಿ ಸೇಲ್ ಆಗುತ್ತೆ ಮತ್ತು ಒಳ್ಳೆ ಸ್ಟ್ರೆಂತ್ ಇರುತ್ತೆ ನಮ್ಮ ಬಾಡಿಗೆ, ಇದು ಆರ್ಗ್ಯಾನಿಕ್ ಆಗಿರುತ್ತೆ, ನೀನು ಮೆಡಿಸಿನ್ ಬದಲು ಇದನ್ನು ತಗೋ, ಕ್ಯಾಲ್ಶಿಯಂ ಟ್ಯಾಬ್ಲೆಟ್ ತೊಗೊಳ್ಳೋ ಬದಲು ಇದನ್ನು ತಗೋ ಅಂತ ಅವಳು ಒಂದು ನನಗೆ ಸಜೆಸ್ಟ್ ಮಾಡಿದ್ಲು. ಅದಾದಮೇಲೆ ಇನ್ನೊಬ್ಬರು ಫ್ರೆಂಡು ಕೂಡ ಹಾಗೇನೆ ಕೆಂಪು ಕಲ್ ಸಕ್ಕರೆ, ಒಣಗಿದ ಖರ್ಜೂರ, ಬಾದಾಮಿ ಮತ್ತು ಜಾಕಾಯಿ. ಜಾಕಾಯಿ ಅಂದರೆ ಗುಂಡಿಗಿರುತ್ತೆ ನೋಡಿ ಜಾಕಾಯಿ, ಅದನ್ನು ಚೆಚ್ಚಿಬಿಟ್ಟು ಒಂದಿಷ್ಟೇ ಇಷ್ಟು ಪಿಂಚು, ಯಾಕಂದರೆ ಅದು ತುಂಬ ಸ್ಮೆಲ್ ಇರುತ್ತೆ, ತುಂಬ ಘಾಟು ಅದು, ಒಂದಿಷ್ಟೇ ಇಷ್ಟನ್ನು ಅದ್ರ ಜೊತೆಗೆ ಹಾಕ್ಕೊಂಡು ಅದಷ್ಟನ್ನು ಕೂಡ ಪೌಡ್ರ್ ಮಾಡಿಕೊಂಡು ಅದನ್ನು ಕೂಡ ಹಾಲಿಗೆ ಹಾಕ್ಕೊಂಡು ಕುಡಿಬೋದು. ಈ ಥರದ್ದೆಲ್ಲ ಹೀಗೆ ಒಂದೊಂದೊಂದೊಂದು ಸಜೆಸ್ಟ್ ಮಾಡ್ತಾ ಬಂದರು. ಯಾಕಂದರೆ ಆ ಜಾಕಾಯಿನ ನಾವು ಯೂಸ್ ಮಾಡೋದ್ರಿಂದ ಜೀರ್ಣಕ್ರಿಯೆ ಚೆನ್ನಾಗಿರುತ್ತೆ ಅಂತ ಹೇಳಿದ್ರು. ಸರಿ ಅಂತ ಹೇಳಿ ಇಂಥದನ್ನೆಲ್ಲ ಸರಿ ಟ್ರೈ ಮಾಡೋಣ ಅಂತ ಅಂದ್ಕೊಂಡು ಮಾಡ್ತಾಯಿದ್ದೆ. ಒಂದ್ಸಲ ಈ ಥರ ಮಾಡ್ಕೊಳ್ಳೋ, ಕಾಳುಗಳದ್ದು ಒಂದ್ಸಲಿ ಮಾಡ್ಕೊಳ್ಳೋದು, ಒಂದ್ಸಲ ಈ ಥರ ಡ್ರೈ ಫ್ರೂಟ್ಸ್ದು ಮಾಡ್ಕೊಳ್ಳೋದು, ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಬೇಕಾದರೆ ನೀವು ಮಾಡಿ ನೋಡಿ, ಅಥವಾ ನಿಮ್ಗೇನಾದರೂ ಗೊತ್ತಾಗಲಿಲ್ಲ ಅಂದರೆ ನನಗೆ ಕಮೆಂಟ್ಸಲ್ಲಿ ಹೇಳಿ, ನಾನು ಸಪ್ರೇಟಾಗಿ ನಿಮಗೆ ಆ ಪೌಡ್ರ್ಗಳನ್ನ ಮಾಡಿ ಬೇಕಾದರೆ ತೋರಿಸ್ತೀನಿ ನಿಮಗೆ, ತುಂಬ ಚೆನ್ನಾಗಿರುತ್ತೆ. ಈ ಥರದ್ದು ನಾನು ಯೂಸ್ ಮಾಡ್ತಾ ಬಂದೆ. ಕಾಫಿ ಟೀ ಕಂಪ್ಲೀಟಾಗಿ ಕಡಿಮೆ ಮಾಡಿಬಿಟ್ಟೆ. ನಾನ್ ವೆಜ್ ಅಂತೂ ಬಿಟ್ಟೇ ಬಿಟ್ಟಿದ್ದೆ.
ಅಂದರೆ ಈ ಥರ ಪ್ರೋಟೀನ್ ಪೌಡರ್ಗಳನ್ನ ಮಾಡಿಕೊಂಡು ಹಾಲು ಕುಡಿಯೋದಕ್ಕೆ ಅಭ್ಯಾಸ ಮಾಡಿಕೊಂಡೆ. ಬೆಳಗ್ಗೆ ಮತ್ತು ರಾತ್ರಿ ಎರಡೂ ಟೈಮ್ ಹಾಲು ಕುಡಿಯೋದಕ್ಕೆ ಅಭ್ಯಾಸ ಮಾಡಿಕೊಂಡೆ. ಮತ್ತು ಅದಾದಮೇಲೆ ಹೀಗೆ ನರ್ಸಿಂಗ್ ಕೋರ್ಸ್ ಮಾಡ್ತಾರಂತ ಒಂದು ಹುಡುಗಿ, ಅವರು ನಮಗೆ ಪರಿಚಯನೇ, ನಮ್ಮ ಅಂಗಡಿಗೆ ಬರೋದು, ಹೈಬ್ರೋ ಮಾಡಿಸ್ಕೊಳ್ಳೋಕೆ ಬರ್ತಾಯಿದ್ರು. ಮಾತಾಡ್ತಾ ಮಾತಾಡ್ತಾ ಈಗ ಮಾ ಮಾತಾಸ್ ಹಾಸ್ಪಿಟ್ಲಲ್ಲಿ ಆ ಹುಡುಗಿ ನರ್ಸಿಂಗ್ ನರ್ಸ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ ಅವರು. ಅವರು ಒಂದು ಅವ್ರನ್ನ ಒಂದ್ಸಲ ಕೇಳಿದೆ, ನಾನು ಈ ಥರ ತೋರಿಸ್ತಾ ಇದ್ದೀನಿ, ಆದರೂ ಕಡಿಮೆನೇ ಆಗ್ತಾಯಿಲ್ಲ, ಏನು ಮಾಡಲಿ ಅಂತ ಕೇಳಿದಾಗ ಆ ಹುಡುಗಿನೂ ಹೇಳ್ತು, ನೋಡಿ ಮೂವತ್ತು ವರ್ಷ ಆದಮೇಲೆ ಕಂಪಲ್ಸರಿ ಡೈಲಿ ನಾಲ್ಕು ಮೊಟ್ಟೆ ತಿನ್ನಲೇಬೇಕು. ತುಂಬ ಇವಾಗಂತೂ ಹೆಣ್ಮಕ್ಳಿಗೆ ಏನು ಸ್ಟ್ರೆಂತ್ ಇರೋದಿಲ್ಲ, ಹಾಗಾಗಿ ನಾಲ್ಕು ಮೊಟ್ಟೆ ಡೈಲಿ ತಿನ್ನಬೇಕು ಅಂತ. ನಾನಂದೆ ನಾನು ಬಿಟ್ಟೇ ಬಿಟ್ಟಿದ್ದೀನಿ ನಾನ್ ವೆಜ್ಜು ಮೊಟ್ಟೆ ಎಲ್ಲ ಏನು ತಿನ್ನಲ್ಲ, ಬಿಟ್ಬಿಟ್ಟಿದ್ದೀನಿ ಅಂದಾಗ, ನೀವು ಆ ಥರ ಎಲ್ಲ ಮಾಡೋ ಹಾಗೆ ಇಲ್ಲ, ನೀವು ಮಾಡೋ ಕೆಲಸಕ್ಕೆ ತೊಗೊಳ್ಳೇಬೇಕು, ತಿನ್ನಿ ಪರವಾಗಿಲ್ಲ, ಅಭ್ಯಾಸ ಮಾಡ್ಕೊಳ್ಳಿ ಅಂತ. ಸರಿ ಅಂತ ಅವ್ರು ಹೇಳಿದ್ಮೇಲೆ ದಿನ ನಾಲ್ಕು ಮೊಟ್ಟೆ ತಿನ್ನೋಕ್ಕಂತೂ ತುಂಬ ಕಷ್ಟ, ಬಿಟ್ಬಿಟ್ಟಿದ್ದೆ ನಾನು. ಆಮೇಲೆ ಅಟ್ಲೀಸ್ಟ್ ಮನೇಲಿ ಮಾಡಿದಾಗ ತಿನ್ನೋಣ ಅಂದ್ಕೊಂಡು ಮೊಟ್ಟೆ ಮಾತ್ರ ಅಭ್ಯಾಸ ಮಾಡಿಕೊಂಡೆ. ಈಗಲೂ ಕೂಡ ಅಷ್ಟೇ, ಮುಂಚೆ ತಿಂತಾ ಇದ್ವಿ ನಾನ್ ವೆಜ್ ಎಲ್ಲ. ಆಮೇಲೆ ಆಮೇಲೆ ಇದೇ ಥರ ಏನಾದರೂ ಪೂಜೆ ಅದು ಇದು ಅಂತ ಮಾಡೋಕ್ಕೆ ವ್ರತಗಳಂತ ಶುರು ಮಾಡಿದಾಗ ಒಂದೊಂದು ತಿಂಗಳು ನಲ್ವತ್ತೆಂಟು ದಿನ ಈ ಥರ ಗ್ಯಾಪ್ ಸ್ಟಾಪ್ ಮಾಡಿ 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 ಮತ್ತೇನು ತಿನ್ನಬೇಕು ಅಂತ ಅನ್ನಿಸ್ಲಿಲ್ಲ. ಆಮೇಲೆ ಅದು ಹಾಗೆ ದೇವ್ರಿಗೂ ಬೇಡ್ಕೊಂಡು, ಮಹದೇಶ್ವರ ಸ್ವಾಮಿ ದೇವ್ರಿಗೆ ಒಂದ್ಸಲ ಏನಕ್ಕೋ ಹಿಂಗೆ ಬೇಡ್ಕೊಂಡು ಅದು ಕಂಪ್ಲೀಟಾಗಿ ಬಿಟ್ಟೇ ಬಿಟ್ಟಿದ್ವಿ. ಇವತ್ತಿಗೂ ನಮ್ಮ ಮನೆಯಲ್ಲಿ ನಾನು ನಮ್ಮ ಅತ್ತೆ ತಿನ್ನಲ್ಲ, ನಮ್ಮ ಯಜಮಾನ್ರಿಗೆ ಮಗನಿಗೆ ಮಾತ್ರ ಮಾಡ್ಕೊಡ್ತೀನಿ ಅಷ್ಟೇ. ಅಡುಗೆ ಎಲ್ಲ ಮಾಡ್ತೀನಿ, ಮುಂಚೆ ತಿಂದು ಅಭ್ಯಾಸ ಇರೋದ್ರಿಂದ ಅಡುಗೆ ಎಲ್ಲ ನಾನೇ ಮಾಡ್ತೀನಿ. ಎಷ್ಟು ಜನ ಒಂದು ಮೂವತ್ತು ನಲ್ವತ್ತು ಜನಕ್ಕೆ ಬೇಕಾದ್ರೂ ಅಡುಗೆ ಮಾಡ್ತೀನಿ. ಫಂಕ್ಷನ್ಗಳಲ್ಲಿ ನಾನ್ ವೆಜ್ ಅಡುಗೆ ಮಾಡ್ತೀನಿ, ಆದರೆ ನಾನ್ ವೆಜ್ ತಿನ್ನಲ್ಲ, ಅದ್ರದ್ದು ಟೇಸ್ಟ್ ಕೂಡ ಮಾಡಲ್ಲ ನಾನು. ಉಪ್ಪು ಖಾರ ಸರಿ ಇದೆಯಾ ಇಲ್ವಾ ಅಂತ ಕೂಡ ನಾನು ಟೇಸ್ಟ್ ಮಾಡಲ್ಲ. ಒಂದು ಅಂದಾಜು ಮೇಲೆ ಅಳತೆನಲ್ಲಿ ಉಪ್ಪು ಖಾರ ಎಲ್ಲ ಹಾಕಿ ಅಡುಗೆ ಮಾಡಿರ್ತೀನಿ. ಚೆನ್ನಾಗಿ ಮಾಡ್ತೀನಿ, ಎಲ್ರಿಗೂ ಇಷ್ಟ ಆಗುತ್ತೆ. ಎಲ್ಲ ವೆರೈಟಿನೂ ಮಾಡ್ತೀನಿ, ನಾನ್ ವೆಜ್ ಚಿಕನ್ ಮಟನಲ್ಲಿ ಎಲ್ಲ ವೆರೈಟಿನೂ ಮಾಡ್ತೀನಿ. ಬಟ್ ಯಾವುದನ್ನು ನಾನು ಟೇಸ್ಟ್ ಕೂಡ ನೋಡಲ್ಲ, ಆ ಥರ ಅಡುಗೆ ಮಾಡ್ಕೊಡ್ತೀನಿ. ಈಗ ಮೊಟ್ಟೆ ತಿನ್ನೋಕೆ ಮಾತ್ರ ಅಭ್ಯಾಸ ಮಾಡ್ಕೊಂಡಿದ್ದೀನಿ. ಅದರಲ್ಲೂ ಹೇಗೆ ಅಂದರೆ, ಈಗ ಧನುರ್ಮಾಸ ಪೂಜೆ, ಆಷಾಢದ ಪೂಜೆ, ಕಾರ್ತಿಕ ಮಾಸದ್ದು, ಶ್ರಾವಣ, ಮಾಘ ಮಾಸ ಇಂಥದ್ದೆಲ್ಲ ಬಂದಾಗ ನಾನೇನಾದರೂ ಅದು ಇದು ವ್ರತಗಳೇನಾದರೂ ಹಿಡಿದು ಬಿಟ್ರೆ ಆಗಲೂ ಕೂಡ ತಿನ್ನಲ್ಲ. ತುಂಬ ಅದನ್ನು ಕಡಿಮೆನೆ, ಮೊಟ್ಟೆ ತಿನ್ನೋದು ಕೂಡ ತುಂಬ ಕಡಿಮೆ. ಇದೆಲ್ಲ ಏನು ಇಲ್ಲದೇ ಇರುವಂಥ ದಿನ. ಅದರಲ್ಲೂ ನಾನು ಸ್ವಲ್ಪ ಈ ಅಮಾವಾಸ್ಯೆ, ಹುಣ್ಣಿಮೆ, ಷಷ್ಠಿ, ಚತುರ್ಥಿ ಇಂಥದ್ದನ್ನು ನೋಡೋದು ಜಾಸ್ತಿ. ಮಂಗಳವಾರ, ಶುಕ್ರವಾರ, ಶನಿವಾರ, ಸೋಮವಾರ ಅಲ್ಲೆಲ್ಲ ತಿನ್ನೋದು ಅಂದರೆ ಭಾನುವಾರ ಮತ್ತು ಬುಧವಾರ ಎರಡೇ ದಿನ. ಆ ದಿನದಲ್ಲೂ ಏನಾದರೂ ಇಂಥದ್ದೆಲ್ಲ ಇದ್ದರೆ ಅವತ್ತು ಕೂಡ ಇಲ್ಲ. ಹೀಗೆ ನಮ್ಮ ಲೈಫ್ ಸ್ಟೈಲ್ ನಡೀತಾ ಇದೆ. ಹಾಗಾಗಿ ಈ ಥರದ್ದೆಲ್ಲ ಪ್ರಾಬ್ಲಮ್ಗಳು. ಇದಿಷ್ಟು ಕೂಡ ನನ್ನ ಒಂದು ಜಾಯಿಂಟ್ ಪೇನ್ ಜರ್ನಿ ಹಂಗೆ ಅನ್ಕೊಂಬಿಡಿ, ಆಯಿತಾ? ಯಾಕಂದರೆ ಅದ್ರ ಜೊತೆ ಜೊತೆಗೆ ನಾವು ಹೋಗ್ತಾ ಇದ್ದೀವಲ್ಲ, ಅದು ನಮ್ಮ ಜೊತೆಗೇ ಬರ್ತಾ ಇರುತ್ತೆ, ಎಲ್ಲಿ ಅದು ನಮ್ಮನ್ನು ಬಿಟ್ಟು ಹೋಗುತ್ತೆ. ಈ ಥರದ್ದೆಲ್ಲ ಹೇಳ್ಕೊಂಡು ಕೇಳಿಕೊಂಡು ಅವರಿವರು ಕೊಡುವಂಥ ಟಿಪ್ಸನ್ನೆಲ್ಲ ಫಾಲೋ ಮಾಡಿಕೊಂಡು ಹೆಂಗೋ ಒಂದು ಹಂತದಲ್ಲಿ ಹಂತದವರೆಗೂ ಓಕೆ ಇತ್ತು. ಅದಾದಮೇಲೆ ಕಂಪ್ಲೀಟಾಗಿ ಎಲ್ಲ ಟ್ರೀಟ್ಮೆಂಟು ಸ್ಟಾಪ್ ಮಾಡಿಬಿಟ್ಟೆ. ಇನ್ನು ಏನೂ ಬೇಡ, ಸಾಕಾಗೋಗ್ಬಿಟ್ಟಿದೆ ಈ ಮಾತ್ರೆ ಮೆಡಿಷನ್ ಇದ್ರ ಸವಸನೆ ಬೇಡ. ಒಂದು ಸಲ ನಾವು ಚೆಕಪ್ ಹೋಗ್ತೀವಿ ಅಂದರೆ ಬ್ಲಡ್ ಟೆಸ್ಟ್ ಮಾಡಿಸ್ಬೇಕು, ಎಕ್ಸ್ರೇನೂ ಮಾಡಿಸ್ಕೋಬೇಕು ಪ್ರತಿ ಸಲ. ಯಾಕಂದರೆ ಅವ್ರಿಗೆ ಈ ಟ್ರೀಟ್ಮೆಂಟ್ ತೊಗೊಂಡ್ಮೇಲೆ ಹೆಂಗೆ ಬಂದಿದೆ, ಹೆಂಗೆ ಅದು ರಿಕವರ್ ಆಗ್ತಾ ಇದೆ ಅಂತ ಅವ್ರು ನೋಡ್ಬೇಕಲ್ವಾ. ಎಷ್ಟಾಗುತ್ತೆ ಒಂದು ಬ್ಲಡ್ ಟೆಸ್ಟಿಗೆ, ಎಷ್ಟಾಗುತ್ತೆ, ಎಕ್ಸ್ರೇಗೆ ಎಷ್ಟಾಗುತ್ತೆ, ಮತ್ತು ಅವ್ರ ಕನ್ಸಲ್ಟೇಷನ್ ಫೀಸು, ಅದ್ರ ಜೊತೆಗೆ ಮೆಡಿಷನ್ನು. ನಾವು ದುಡಿಯೋ ದುಡ್ಡಲ್ಲಿ ಅರ್ಧ ಅರ್ಧ ಹಾಸ್ಪಿಟ್ಲಿಗೆ ಸುರಿದು ಬಿಟ್ರೆ ಇನ್ನು ನಾವು ಏನಂತ ಜೀವನ ಮಾಡೋಕ್ಕಾಗುತ್ತೆ. ಇದನ್ನೆಲ್ಲ ಯೋಚನೆ ಮಾಡ್ಕೊಂಡು ಎಲ್ಲನೂ ಬಿಟ್ಬಿಟ್ಟೆ. ದೇವ್ರು ಮಾಡ್ದಂಗೆ ಆಗುತ್ತೆ ಹೋಗಂತ ಸುಮ್ಮನೆ ಆಗ್ಬಿಟ್ಟು ಸ್ವಲ್ಪ ಸ್ಪಿರಿಚುವಲ್ ಕಡೆ ನನ್ನ ಮೈಂಡು ಚೇಂಜ್ ಆಗೋಯ್ತು. ಅಂದರೆ ಸ್ವಲ್ಪ ಬೇಗ ಎದ್ದೇಳೋಣ, ಪೂಜೆ ಮಾಡ್ಕೊಳ್ಳೋಣ, ಬೇಗ ಎದ್ದು ನಮ್ಮನ್ನು ನಾವು ಆ್ಯಕ್ಟಿವ್ ಆಗಿ ಇಟ್ಕೊಂಡ್ರೆ ಇದೆಲ್ಲ ಕಡಿಮೆ ಆಗುತ್ತೆ ಅನ್ನೋ ಥರ. ಸಿಕ್ಕಿರೋ ಫ್ರೆಂಡ್ ಸರ್ಕಲಲ್ಲೂ ಅದೇ ಥರನೇ ಮೈಂಡ್ ಮಾತಾಡಿಕೊಂಡು ಈ ಥರ ನಾವು ಸ್ವಲ್ಪ ಇದು ಮಾಡ್ಕೊಳ್ಳೋಣ, ಯಾವ ಹಾಸ್ಪಿಟ್ಲೂ ಬೇಡ, ಮೆಡಿಷನು ಬೇಡ ಅಂದ್ಕೊಂಡು ಆ ಥರ ಚೇಂಜ್ ಮಾಡಿಕೊಂಡು ಬೆಳಗ್ಗೆ ನಾಲ್ಕು ಗಂಟೆಗೆ ಐದು ಗಂಟೆಗೆಲ್ಲ ಎದ್ದೇಳೋದು, ಬೇಗ ಎದ್ದು ಸ್ನಾನ ಮಾಡಿ ಮನೇಲಿ ಕೆಲಸ ಮಾಡಿಕೊಂಡು ಪೂಜೆ ಮಾಡಿಕೊಂಡು ಸ್ವಲ್ಪ ಈ ಮಂತ್ರ ಸ್ತೋತ್ರಗಳನ್ನು ಹೇಳ್ಕೊಳ್ಳೋದು, ಈ ಥರದ್ದೆಲ್ಲ ಮಾಡ್ಕೊಂಡು ಮಾಡಿಕೊಂಡು ನನಗೆ ಸಹಸ್ರನಾಮ ಕಲಿಬೇಕು ಅಂತ ಆಸೆ ಆಗೋಯ್ತು. ಇಷ್ಟ ಇದ್ದರೆ ಬಂದು ಜಾಯ್ನ್ ಆಗಿ, ಖಂಡಿತ ನಿಮಗೆ ವಾಸಿ ಆಗುತ್ತೆ ಅಂತ ಹೇಳಿದ್ರು. ಸರಿ ಆಯಿತು ಅಂತೇಳಿ ಸೋಮವಾರದಿಂದಲೇ, ಮಾರನೇ ದಿನ ಸೋಮವಾರದಿಂದಲೇ ನಾನು ಜಾಯ್ನ್ ಆದೆ. ಐದು ಇಪ್ಪತ್ತರಿಂದ ಸೆವೆನ್ ಓ ಕ್ಲಾಕ್, ಬೆಳಗ್ಗೆ ಐದು ಗಂಟೆ ಐದು ಇಪ್ಪತ್ತರಿಂದ ಏಳು ಗಂಟೆ ತನಕ ಕ್ಲಾಸ್ ಇರುತ್ತೆ. ನಿಜವಾಗ್ಲೂ ನನಗೊಂದು ಪುನರ್ಜನ್ಮ ಕೊಟ್ಟಂಥ ಜಾಗ ಅದು ಅಂತಲೇ ಹೇಳ್ಬೋದು. ಅಷ್ಟು.